ಈಗ ಇಲ್ಲಿಂದ ಈ ಮ್ಯಾಗ ನೋಡಿದ್ರಲ್ಲ ನೀವು, ಮ್ಯಾಗಲಿಂದ ಹಿಡಿದು ಅಲ್ಲಿ ಒಂದು ಶೆಡ್ ಕಾಣ್ತೈತಿ ನೋಡ್ರಿ, ಬಿಳೆದೊಂದು ತೆಂಗಿನ ಗಿಡಗಳು ಶೆಡ್ ಕಾಣ್ತೈತ್ಲ, ಅಲ್ಲಿ ನಟ ಅಲ್ಲಿ ಮಠ ನಮ್ಮ ಹೊಲ ರೀ ಇದು. ಅಷ್ಟು ಗಿಡಗಳನ್ನ ಹಚ್ಚಿದ್ವಿ ನಾವು. ಉತ್ತರ ಕರ್ನಾಟಕ ಭಾಗದ ಎಲ್ಲ ರೈತರು ಕರ್ನಾಟಕ ಆಪೂಸ್ ಅನ್ರಿ. ಈ ನಮ್ಮ ಬ್ಯಾರೆ ರಾಜ್ಯದಿಂದ ಬಂದದ್ದು ಈ ದೇವಗಡ ಆಪೂಸು ಅಂತ ಆಪೂಸ್ ಇಂಥ ಆಪೂಸ್ ಬೇಡ ಬೇಡ. ನೂರಾರು ಕೋಟಿ ರೂಪಾಯಿ ರೊಕ್ಕ ಮಾಡಿದ ಆ ಪಿಕ್ಚರ್ ಹೆಸರ ಪುಷ್ಪ. ಆ ಪುಷ್ಪದೊಳಗೆ ಬೆಳೆದಂತ ತೋರಿಸಿದಂತ ಗಿಡನ ಈ ರಕ್ತ ಚಂದನ ಗಿಡ. ಈ ಶ್ರೀಗಂಧ ಗಿಡ ಹಚ್ಚಿದ ಕೂಡಲೇ ರೈತರ ತಲೆಯಾಗ ಏನೈತಿ, ರಕ್ತ ಚಂದನ ಗಿಡ ಹಚ್ಚಿದ ಕೂಡಲೇ ರೈತರ ತಲೆಯಾಗ ಏನೈತಿ, ಈ ಅರಣ್ಯ ಕೃಷಿ ಮಾಡಿದ ಕೂಡಲೇ ರೈತರ ತಲೆಯಾಗ ಏನೈತಿ, ಯಾರೋ ಬಂದು ಕರ್ಕೊಂಡು ಹೋಗ್ತಾರ ಅಂತ ಹೇಳಿ ಯಾರು ಅದ್ರ ಬಗ್ಗೆ ಹೆದರ್ಬೇಕಾಗಿ.
ನಾನು ಕಿತ್ತೂರು ತಾಲೂಕಿನಂತ ಈ ತುರ್ಮರಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲೊಬ್ರು ಸಾವಯವ ಕೃಷಿ ಕೃಷಿಕರಿದ್ದಾರೆ ಮತ್ತು ಸಾವಯವ ಕೃಷಿ ಜೊತೆ ಅವರು ಅರಣ್ಯ ಕೃಷಿ ಮತ್ತೆ ಇತರೆ ಸಮಗ್ರ ಕೃಷಿಯನ್ನು ಸಮಗ್ರ ಕೃಷಿ ತೊಡಗಿದ್ದಾರೆ ಅವರು. ಅವರ ಪರಿಚಯ ಮಾಡ್ಕೋಣ ಮತ್ತೆ ಅವರು ಅರಣ್ಯ ಕೃಷಿಯನ್ನು ಯಾವ ಯಾವ ತರ ಮಾಡ್ಕೊಂಡಿದ್ದಾರೆ ಎಲ್ಲ ಕೇಳುವಂತ ಒಂದು ವಿಚಾರವನ್ನು ತಿಳ್ಕೊಂಡ್ ತಿಳ್ಕೊಂಡ್ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಮಹಾಂತೇಶ್ ಹಿರೇಮಠ ಅಂತ ಹೇಳಿ.
ತಮ್ಮ ಹೆಸರು?
ನಾನು ತುರ್ಮರಿ ಗ್ರಾಮ, ಕಡತ್ನಾಳ ಗ್ರಾಮದ ಮಧ್ಯದೊಳಗ ನಾ ನನ್ನ ಅರಣ್ಯ ಕೃಷಿ ಮತ್ತು ಸಾವಯವ ಕೃಷಿಯನ್ನ ಪ್ರಾರಂಭ ಮಾಡಿದ್ದೀನಿ.
ಹ್ಮ್.
ನಾನು ಮೂಲತಃ ಇರೋದು ಬೆಳಗಾವಿ ಸಿಟಿಯಲ್ಲಿ.
ಹ್ಮ್.
ಡೈಲಿ ಇಲ್ಲಿ ಬಂದು ನನ್ನ agriculture ಜೀವನವನ್ನ ಸ್ಟಾರ್ಟ್ ಮಾಡಿದ್ದೀನಿ.
ಒಟ್ ಡೈಲಿ ಅಪ್ ಅಂಡ್ ಡೌನ್ ನಿಮ್ದು?
ಎವ್ರಿ ಡೇ ನಾನು ಬೆಳಗಾವದಿಂದ ತುರ್ಮರಿ ನನ್ನ ಹೊಲಕ್ಕೆ ಅಪ್ ಅಂಡ್ ಡೌನ್ ಮಾಡ್ತೀನಿ ರೀ.
ಹಾ ಹಾ ಹಾ
ಮುಂದ ಈ ಸಾವಯವ ಕೃಷಿಗೆ ಬರ್ಬೇಕನ್ನೋ ಉದ್ದೇಶ ಮೂಲ ಪ್ರಪ್ರಥಮ ನಮಗ ಗುರುದೇವ್ ಅಂತಂದ್ರ ಕನೇರಿ ಮಠದ ಶ್ರೀ ಸಿದ್ಧಗಿರಿ ಕಾಡಸಿದ್ದೇಶ್ವರ ಸಿದ್ದಗಿರಿ ಸ್ವಾಮೀಜಿ ಅವರು.
ಹ್ಮ್ ಕೈ ನಿಮ್ಮ ಹಾ
ಅವರ ಪ್ರೇರಣೆಯಿಂದನ ನಾವು ಇವತ್ತು ಸಾವಯವ ಕೃಷಿ ಮಾಡಕಂತೇಳಿ ಬಂದಿದ್ವಿ. ಈ ಸಾವಯವ ಕೃಷಿನ ನಮ್ಮ ಮೂಲ ಉದ್ದೇಶ.
ಹ್ಮ್.
ಇದ್ರ ಜೊತೆಗೆ ಸಾವಯವ ಕೃಷಿ ಜೊತೆಗೆ ಸಾಕಷ್ಟು ರೈತರಿಗೆ ನಾವು ಸಾವಯವ ಕೃಷಿ ಮಾಡಂತೇಳಿ ಪ್ರೋತ್ಸಾಹನೂ ಮಾಡಾಕತ್ತೀವಿ.
ಸರ್, ತಮ್ಮ ಜಮೀನು ಎಷ್ಟು ಆಕೈತಿ?
ನಂದು ಟೋಟಲ್ ಜಮೀನು ಒಂದು ಮೂವತ್ತೈದು ಎಕರೆ ಟೋಟಲ್ ಜಮೀನು ರೀ ನಂದು. ಅದ್ರೊಳಗೆ ನಾನು ಎಲ್ಲ ಸಾವಯವ ಕೃಷಿ ಮತ್ತು ಅರಣ್ಯ ಕೃಷಿ ಮಾಡ್ಕೊಂಡಿದ್ದೀನಿ.
ಅರಣ್ಯ ಕೃಷಿ ತಾವು ಏನ್ ಮಾಡ್ಕೊಂಡಿದ್ದೀರಾ ಅರಣ್ಯ ಕೃಷಿ ಒಳಗೆ?
ಅರಣ್ಯ ಕೃಷಿ ಒಳಗ ಟೋಟಲ್ ನಾನು ಮಾಡ್ಕೊಂಡಿರೋದು ಶ್ರೀಗಂಧ, ರಕ್ತಚಂದನ, ಮುಂದೆ ಅದ್ರ ಜೊತೆಗೆ ಹೆಬ್ಬೇವು, ಅದ್ರ ಜೊತೆಗೆ ಶಿವಣಿ ಅಂತೇಳಿ ಒಂದು ಸ್ಪೆಷಲ್ ಬಹಳ ಒಳ್ಳೆ ಮರ ಬರುತ್ತೆ, ಅದನ್ನು ಒಂದಿಷ್ಟು ಮಾಡಿದ್ದೀನಿ. ಅದ್ರ ಜೊತೆಗೆ ಮ್ಯಾಂಗೋ ಮಾಡಿದ್ದೀನಿ, ಮಾವು, ಆ, ಅಲ್ಫೋನ್ಸ ಮಾವು ಅಂದ್ರೆ ಆಪೂಸ್ ಮಾವು ಅಂತೀವಲ್ಲ ನಾವು.
ವಾಪಸ್
ನಾವು ಅದಕ್ಕೆ ಇನ್ನೊಂದು ನಾವು ಹೆಸರು ಏನ್ ಇಟ್ಕೊಂಡಿವಿ ಅಂದ್ರೆ ಕರುನಾಡ ಆಪೂಸ್ ಅಂತ ಹೆಸರು ಇಟ್ಕೊಂಡಿದೀವಿ.
ಕರ್ನಾಟಕ ವಾಪಸ್. ಹಾಂ ಹಾಂ
ನಮ್ಮ ಕಿತ್ತೂರು ನಾಡಿನ ಆಪೂಸಿಗೆ ಕರುನಾಡ ಆಪೂಸ್ ಅಂತ ಇಟ್ಕೋಬೇಕಂತೇಳಿ ನಾವು ಒಂದು ಮನಸ್ಸಿನಾಗ ಇಟ್ಕೊಂಡ ಇವತ್ ನಾವು ಅದನ್ನ ಸೇಲ್ ಮಾಡಿದ್ರು ನಮ್ ಕರ್ನಾಟಕ ಆಪೂಸ್ ಅಂತ ಹೇಳಿ ಸೇಲ್ ಮಾಡ್ತೀವಿ.
ಹಾಂ ಚಲ. ಓಕೆ, ನೆಕ್ಸ್ಟ್.
ನಾವ ಹಣ್ಣು ಮಾಡಿ ಆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಅದನ್ನ ಹಣ್ಣು ಹಾಕಿ ನಾವು ಹಣ್ಣು ಮಾಡ್ತೀವಿ. ಮುಂದ್ ಬರುವಂತ ಟೈಮ್ ಒಳಗೆ ನಿಮಗೆ ಅವನ್ನ ನಾನು ಮ್ಯಾಂಗೋ ಪ್ಲಾಂಟೇಶನ್ ತೋರಿಸ್ತೀನಿ, ತಮಗೆಲ್ಲ ತೋರಿಸ್ತೀನಿ.
ಓಕೆ,
ಇದ್ರ ಜೊತೆಗೆ ಶಿವಣಿ ಮಾಡ್ಕೊಂಡಿದ್ದೀನಿ, ಹೆಬ್ಬೇವು ಇದೆ, ಮತ್ತ ಆ, ಜಾಂಬೂಳು ಇದೆ ನನ್ನ ಕಡೆ, ಸ್ಪೆಷಲ್ ವೆರೈಟಿ ಜಾಂಬೂಳು ಇದೆ.
ಈ ಹ್ಮ್
ಮುಂದೆ ಪೇರು ಮಾಡಿದೀವಿ, ಸೀತಾಫಲ ಮಾಡಿದೀವಿ. ಸುಮಾ ಸರಿ ಸುಮಾರು ಲಾಸ್ಟ್ ಒಂದ್ ಐದು ವರ್ಷದೊಳಗ ಆ, ನಮ್ಮ ಹುಡುಗರನ್ನಷ್ಟು ಕರ್ಕೊಂಡ ನಾನು ನನ್ನ ಹೊಲದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಗಿಡಗಳನ್ನ ಹಚ್ಚಿದ್ದೀನಿ.
ಹ್ಮ್ ಓ ಇಪ್ಪತ್ತೈದು ಸಾವಿರ ಗಿಡಗಳು.
ಟೋಟಲ್ ಇಪ್ಪತ್ತೈದು ಸಾವಿರ. ಅದ್ರೊಳಗೆ ಎಲ್ಲಾನು ಡಿವೈಡೇಷನ್ ಮಾಡಿ ಒಂದ್ ಇಪ್ಪತ್ತೈದು ಸಾವಿರ ಗಿಡ ಹಚ್ಚಿದೀವಿ. ನಮ್ದು ಇನ್ನೊಂದು ಏನ್ ಹಾಬಿ ಅಂತಂದ್ರೆ ಈ ಕನ್ನೇರಿ ಮಠದ ಅಜ್ಜಾರ ಆಶೀರ್ವಾದ ಆಗಿರ್ಬೋದು, ನಮ್ಮ ಹೊಲದಾಗ ದುಡಿಯುವಂತ ನಮಗ ಆಳ್ ಮಕ್ಕಳ ಅಂತೀವಿ ನಾವ್ ಇವ್ರಿಗೆ, ನಮ್ಮ ಆಳ್ ಮಕ್ಕಳ ಸಹಕಾರ ಇವನ್ ಎಲ್ಲಾನು ಒಗ್ಗೂಡಿಸಿಕೊಂಡು ನಾವು ಪ್ರತಿ ವರ್ಷ ಐದು ಸಾವಿರ ಗಿಡಗಳನ್ನ ನೆಡ್ತೀವಿ ಇಲ್ಲಿ.
ಹಾಂ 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 ಸಾಕಾರ. ಓಕೆ,
ಈ ವರ್ಷ ಮ- ಮಳೆ ಆಗದೇ ಇರೋದ್ರಿಂದ ಈ ವರ್ಷ ನಾವು ಯಾವುದೇ ಗಿಡ ಹಚ್ಚಿಲ್ಲ.
ಹ್ಮ್
ಬಟ್ ನಮ್ಮ ಕಾರ್ಯವನ್ನ ನಿಲ್ಲಿಸೋದಿಲ್ಲ. ಪ್ರತಿ ವರ್ಷ ಐದು ಸಾವಿರ ಗಿಡ, ಐದು ಸಾವಿರ ಗಿಡದಲ್ಲಿ ನಾವು ಪ್ರಬುದ್ಧ ರೈತರನ್ನ ಕರೆಸಿ ಅವ್ರ ಕಡೆಯಿಂದ ಆ ಗಿಡಗಳನ್ನ ಚಾಲನೆ ಕೊಡಿಸ್ತೀವಿ.
ಚಾಲನೆ.
ಮೊದಲನೇ ವರ್ಷ ಏನ್ ಗೊತ್ತಾಗ್ಲಿಲ್ಲ, ಸುಮ್ಮ ಹಂಗ ಹಚ್ಚಿದೀವಿ. ಎರಡನೇ ವರ್ಷ ನಿಮ್ಗ ಗೊತ್ತಿರ್ಬೋದು, ನಮ್ಮ ಆ, ಮರಕುಂಬಿ ಗ್ರಾಮದೊಳಗೆ ರವಿ ಕುರಬೆಟ್ ಅಂತ ಹೇಳಿದಾರೆ.
ರವಿ ಕೊರ್ಬೇಟ, ಕರೆಕ್ಟ್.
ಅವರು ಬಹಳ ದೊಡ್ಡ ಸಾವಯವ ಸಂಘಟಕರು, ಆ, ರೈತ ಸಂಘಟಕರು.
ಹಾಂ
ಒಂದು ವರ್ಷ ಅವ್ರನ್ನ ಕರೆಸಿ ಅವರಿಂದ ಗಿಡಗಳನ್ನ ಹಚ್ಚುವಂತ ಕೆಲಸ ಮಾಡಿದೀವಿ.
ಹಾಂ ಕೆಲಸ ಮಾಡಿ.
ಮುಂದೆ ಇನ್ನು ನೆಕ್ಸ್ಟ್ ಇಯರ್ ಯಾರನ್ನ ಕರ್ಸೋಣಪ್ಪ ಅಂದಾಗ ನಮ್ಮ ಬೆಳಗಾವದೊಳಗ ಎಂ ಬಿ ಜಿರ್ಲೆ ಅಂತೇಳಿ ಆ, ಹಿರಿಯ ವಕೀಲರು ಅದಾರ ಬೆಳಗಾವದೊಳಗ, ನಮ್ಮ ಬಿಜೆಪಿ ರಾಜ್ಯ ವಕ್ತಾರರು.
ಜಿ ಓಕೆ. ಹ್ಞೂ ಹಾಂ
ಅವ್ರ ಕಡೆಯಿಂದ ಒಂದ್ ಐದು ಗಿಡ ಹಚ್ಚಿ ಅವ್ರ ಕಡೆಯಿಂದ ಚಾಲನೆ ಕೊಡ್ಸಿದೀವಿ. ಅದ್ರ ನಂತರ ನೆಕ್ಸ್ಟ್ ಇಯರ್ ಇಲ್ಲಿ ಕಡತಾಳ ಅಂತೇಳಿ ಒಂದು ಗ್ರಾಮ ಇದೆ.
ಹಾಂ
ಕಡತಾಳ ಗ್ರಾಮದ ಯುವಕರನ್ನ ಕರೆಸಿ ಅವ್ರ ಕಡೆಯಿಂದ ಐದು ಗಿಡ ಹಚ್ಚಿ ಚಾಲನೆ ಕೊಟ್ಟು, ಮುಂದ ಯಾರನ್ನು ಮೂಲ ವ್ಯಕ್ತಿಗಳು ಅವ್ರ ಕರೆಸಿ ಐದು ಗಿಡ ಹಚ್ಚಿ ಚಾಲನೆ ಕೊಡಿಸಿ, ತದನಂತರ ನಾವು ನಮ್ಮ ಹುಡುಗರು ಎಲ್ಲಾರು ಕುಡ್ಕೊಂಡು ನಾವು ಐದು ಸಾವಿರ ಗಿಡ ಹಚ್ಕೊಂಡ್ ಬಿಡ್ತೀವಿ.
ಕೊಡು.
ಈ ವರ್ಷ ನಮಗ ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾ ಗಿಡಗಳು ಹಚ್ಚಕ್ ಜಾಗ ಇಲ್ದಂಗ ಆಯ್ತು.
ಜಗ.
ಈ ನೆಕ್ಸ್ಟ್ ಇಯರ್ ದಿಂದ ಬಾಜುಕ್ ಸರ್ಕಾರಿ ಗೋಮಾಳ ಇದೆ, ನಮಗ್ ಯಾರ ದೇವ್ರ ಕೆಲಸ ಅಂತ ಮಾಡಾಕತ್ತೀವಿ ಅಂತ ತಿಳ್ಕೊಂಡು ಸುಮ್ಮ ಹೋಗಿ ಅಲ್ಲಿ ಹಚ್ಚಿ ಬಂದ್ ಬಿಡ್ತೀವಿ.
ಹಾಂ
ಅದನ್ನೇ ಅರಣ್ಯ ಒಟ್ಟ ನಮ್ಗೆ ದಗದೇನ ಒಟ್ಟ ಐದು ಸಾವಿರ ಗಿಡ ಪ್ರತಿ ವರ್ಷ ಹಚ್ಚಬೇಕು.
ಅರಣ್ಯ ಬ ಅರಣ್ಯ ಬಸವನ್ನ ಕೆಲಸ ಹಚ್ಚಬೇಕು.
ಇದ ಒಂದ ನಮ್ ತಲೆಯಾಗಿರೋದು. ಇದನ್ನ ಕನ್ನೇರಿ ಮಠದ ಅಜ್ಜಾರ ಆಶೀರ್ವಾದ ನಮ್ಗೆ ಹಿಂಗಾಗಿದೆ, ನೀವು ಒಟ್ಟ ಗಿಡ ಹಚ್ಕೋಬೇಕಪ್ಪ, ಗಿಡ ಹಚ್ಕೊಂಡ್ ಮಾಡ್ಕೊಂಡು ಹೋಗಪ್ಪ ಅಂತ ಅವರು ಒಂದು ಕಾರ್ಯಕ್ರಮದಾಗ ಹೇಳಿದಾರ.
ಹಾಂ ಹ್ಞೂ
ಮುಂದೆ ಗ- ಈ ಅರಣ್ಯ ಕೃಷಿ ಮಾಡ್ಕೊಳ್ಳೋದ್ರಿಂದ ಭೂಮಿಗೆ ಫಲವತ್ತತೆ ಹೆಚ್ಚಾಗತ್ತೆ.
ಹಚ್ಚಕ್ಕೆ.
ಅದ್ರದ್ದು ಒಣ ಎಲೆ, ಹಸಿರು ಎಲೆ, ಅದು ವರ್ಷಕ್ಕೊಮ್ಮೆ ಎಲ್ಲಾ ಗಿಡ ಜಾಡಿಸ್ತತಿ, ಅದ್ರ ತಪ್ಪಲು ಭೂಮಿ ಒಳಗ್ ಬೀಳ್ತತಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮಧ್ಯದೊಳಗ ಅರಣ್ಯ ಕೃಷಿನೇ ಯಾಕೆ ಮಾಡ್ಬೇಕು ಅನ್ನೋದು ಒಂದ್ ನಮ್ಮ ತಲೆಯಾಗ ಬಂತಪ್ಪ ಅಂತಂದ್ರ, ನಂದು ಇದು ಒಂಥರ ಗುಡ್ಡದ ಜಮೀನು.
ಹಾಂ
ಈ ಗುಡ್ಡದ ಜಮೀನನ್ನ ನಾನು ಎರಡ್ ಸಾವಿರದ ಹದಿನೇಳು ಹದಿನೆಂಟರಾಗ ಲೆವೆಲಿಂಗ್ ಮಾಡಕಂತೇಳಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅವಾಗ ಅದು ಗದ್ದಿ ಗದ್ದಿ ಮಾಡ್ಕೊಂತ ಬಂದಾಗ ನಮಗ ಒಡ್ಡುಗಳು ಜಾಸ್ತಿ ಸಿಗಾಕತ್ತಿ.
ಜಾಸ್ತಿ ಸಿಗ
ನಾವು ಈ ನಮ್ಮ ಭಾಗದೊಳಗ ಹಾಳಿಗಳು ಅಂತಾರ, ಈ ಅತ್ತಾಗಿನ ಭಾಗದೊಳಗ ಒಡ್ಡುಗಳು ಅಂತಾರ.
ಯಾವ ಒಡ್ಡುಗಳು. ಒಡ್ಡ.
ಈ ಒಡ್ಡುಗಳು ಹಾಳಿಗಳು ಬಹಳ ದೊಡ್ಡ ಪ್ರಮಾಣದೊಳಗ ಜಗ ತಿನ್ನಾಕೈತಿ. ಸೊ ಅಲ್ಲಿ ಏನ್ ಮಾಡೋಣಪ್ಪ ಅಂತ ಅಂದ ಟೈಮ್ನೊಳಗ ಜಿಗ್ಜಾಗ್ ಪದ್ಧತಿ ಒಳಗ ಶ್ರೀಗಂಧ, ಹೆಬ್ಬೇವು, ಮುಂದ ನುಗ್ಗೆ, ಈ ತರ ಎಲ್ಲಾ ತರದ ಗಿಡಗಳನ್ನ ಒಂದ್ ಇಪ್ಪತ್ತೈದು ಸಾವಿರ ಗಿಡಗಳು ನಮ್ಮ ಹೊಲದೊಳಗ ನಾವು ಪ್ಲಾಂಟೇಶನ್ ಮಾಡಿದೀವಿ, ಈಗ ಪ್ರೆಸೆಂಟ್ ಮಾಡಿದೀವಿ ಅಂತ ಹೇಳಿ.
ಈ ಸಾವಯವ
ಅವ್ರ ವಿಶೇಷತೆ ಏನಪ್ಪಾ ಅಂತಂದ್ರ ಘನ ಜೀವಾಮೃತದಿಂದ ಯಾವ ತರ ಬೆಳಿ ತೆಗಿಬೇಕು, ಒಂದ್ ಹನಿ ನೀರ್ ಇಲ್ದನು ಬೆಳಿ ಹೆಂಗ ತೆಗಿಬೇಕು, ಆ ಘನ ಜೀವಾಮೃತ ತಯಾರು ಮಾಡಿ ಭೂಮಿಗೆ ಹಾಕೋದ್ರೆ ಎಲ್ಲಿ ಯಾವ ಮಟ್ಟಕ್ಕೆ ತೇವಾಂಶ ಇರ್ತೈತಿ, ಆ ತೇವಾಂಶದಿಂದ ಹೆಂಗ ನಾವು ಬೆಳಿ ತೆಗಿಬೇಕು ಅನ್ನೋದನ್ನ ಘನ ಜೀವಾಮೃತ ನಮ್ಗೆ ಕಲಿಸ್ಕೊಟ್ರೆ ಮಲ್ಲಪ್ಪನ ಬಿಸಿ ರೊಟ್ಟಿ ಅವ್ರು.
ಓಹೋ
ನೀವು ಪ್ರ- ಬರುವಂತ ದಿವಸ ನೀವು ಒಮ್ಮೆ ಅವ್ರಿಗೆ ಫಸ್ಟ್ ಅಲ್ಲಿ ಭೇಟಿಯಾಗಿ ಬರ್ರಿ.
ಓಕೆ ಓಕೆ ಸರ್.
ಅವ್ರ ನಾವು ಅವ್ರ ಬಗ್ಗೆ ಹೇಳ್ತೀವಿ, ಅವ್ರು ಏನ್ ಎಕ್ಸ್ಪೆರಿಮೆಂಟ್ ಮಾಡ್ಯಾರ ಅನ್ನೋದು ನೀವು ಹೋಗಿ ನೋಡಿದ್ರೆ ಅದ ನಿಮ್ಮ ಯೂಟ್ಯೂಬ್ ಚಾನಲ್ಗೂ ಒಂದು ಒಳ್ಳೆ ಮುಂದ ಅದ್ರ ಜೊತೆಗೆ ನಮ್ಮ ಸಾವಯವ ಕೃಷಿ ಮಾಡೋರ್ಗು ಒಳ್ಳೆ ಮಾರ್ಗದರ್ಶನ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ಬೇಕಾಗಿತ್ತು.
ಓಕೆ. ಮಾರ್ಗದರ್ಶನ. ಬನ್ನಿ ಅಂತಂದ್ರೆ ತಾವು ಅರಣ್ಯ ಕೃಷಿ ಮಾಡ್ಕೊಂಡಿದ್ದಾರೆ ಮತ್ತು ಸಮಗ್ರ ಕೃಷಿ ಒಂದು ಮಾಡ್ಕೊಂಡಿದ್ದಾರೆ ಅವರು. ಯಾವ ರೀತಿ ನೋಡ್ಕೊಂಡು ನಮ್ಮಲ್ಲಿ?
ಇದೇನ್ ಕಲಪ?
ಇದು ಘನ ಜೀವಾಮೃತ ರೀ.
ಘನ ಜೀವಾಮೃತನ ಹೆಂಗ ತಯಾರು ಮಾಡ್ತೀನಿ ನೀನು?
ಇದನ್ರಿ ಆಕಳ ಗೋಮೂತ್ರ ರೀ, ಕಡಲೆ ಹಿಟ್ಟು, ಬೆಲ್ಲು, ಹಾಳು ಮಣ್ಣು ಹಾಕಿ ಎಲ್ಲಾನು ಕೂಡಿ ಕಲಿಸಿ ಬಡದ ಒಣಗಿಡೋದು ರೀ.
ಹ್ಮ್ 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 ಒಣಗಿಡ್ತೀರಿ, ಎರಡು ದಿವಸ ಇಡ್ತೀರಿ?
ಒಂದು ತಿಂಗಳ ಮಟ ಒಣಗಿರ್ತೈತೆ ರೀ.
ಹ್ಮ್ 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 ಹ್ಮ್
ಒಂದು ತಿಂಗಳಿಗೆ ಅಂದ್ರಿ ಇದನ್ನ ನಾವು ಚೀಲ ತುಂಬಿ ಇಡುದ್ರಿ.
ಹ್ಮ್
ಚೀಲ ತುಂಬಿಟ್ರಿ ಆ ಬಳಕ ಹೊಲಕ್ಕೆ ಪುಡಿ ಮಾಡಿ ಹೊಲಕ್ಕೆ ಹಾಕುದ್ರಿ.
ಇದಕ್ಕೇನಂತಾರ, ಲಾರ್ವಾ ಅಂತಾರಲ್ಲ ಇದಕ್ಕ?
ಹಾಂ.
ಹಾ, ಇದ ಎರೆಹುಳದ್ದು ಬೀಜ ಇದು, ಹೌದಿಲ್ಲ?
ರಾಲ್ವ. ಹಾಂ ಹಾಂ.
ಇಲ್ಲ ಐತ್ ನೋಡ್ರಿ, ಎರೆಹುಳ ಬೀಜ, ಲಾರ್ವಾ ಅಂತಾರ್ರಿ ಇದಕ್ಕ. ಇದನ್ನ ರೆಡಿ ಆಗೈತಿಲ್ಲ ಅಂತ ಹೆಂಗ್ ಚೆಕ್ ಮಾಡ್ತೀರಿ ಅಂತಂದ್ರ ನೀವು ಏನ್ರಿ, ಇದನ್ನ ರೆಡಿ ಆದ ಮೂವತ್ತೈದರಿಂದ ನಲ್ವತ್ತು ದಿವ್ಸಕ್ಕೆ ಇದು ರೆಡಿ ಆಕೈತ್ರಿ. ಇದು ರೆಡಿ ಆದ್ಮೇಲೆ ಇದನ್ನ ಚೆಕ್ ಮಾಡೋ ಪದ್ಧತಿ ಹೆಂಗಪ್ಪ ಅಂತಂದ್ರ ಇದನ್ನ ವಾಸನೆ ತಗೋಬೇಕು. ಹಾ, ತಗೋಪ, ನೀನು ವಾಸನೆ ತಗೋ.
ಮಣ್ಣಿನ ವಾಸನೆ ಬರ್ತದೆ.
ಹಾ, ಇದು ವಾಸನೆ ಯಾವ ತರ ಮಣ್ಣಿನ ವಾಸನೆ ಬರ್ಬೇಕಂದ್ರ ಮುಂಗಾರು ಮಳೆ ಬಿದ್ದ ಕೂಡಲೇ ಭೂಮಿಗೆ ಮೊದಲನೇ ಮಳೆ ಬೀಳ್ತೈತ್ರಲ್ಲ, ಮೊದಲನೇ ಮಳೆ ಬಿದ್ದಾಗ ಆ ಮಣ್ಣಿನ ವಾಸನೆ ಏನು ಬರ್ತೈತ್ಲ, ಆ ವಾಸನೆ ಈ ಘನ ಜೀವಾಮೃತ ಬಂದ್ರ ಇದು ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗೈತೆ ಅಂತ ಇದರ ಅರ್ಥ. ಅವಾಗ ಇದನ್ನ ಪುಡಿ ಮಾಡಿ ನೀವು ಯೂರಿಯಾ, ಡಿ ಎ ಪಿ ಮತ್ತೊಂದೇನೋ ಇಂಗ್ಲಿಷ್ ಗೊಬ್ಬರ ಕೊಡ್ತಿರಲ್ಲ, ಅದ್ರ ಬದಲಾಗಿ ಅದೇ ಜಗದೊಳಗ ಅದೇ ಪದ್ಧತಿಯೊಳಗ ಅಷ್ಟೇ ಪ್ರಮಾಣದೊಳಗ ಈ ಘನ ಜೀವಾಮೃತ ಕೊಟ್ರ ಆ ಯಾವುದೇ ಬೆಳೆನೂ ಇದ್ರೊಳಗ ಉತ್ಕೃಷ್ಟವಾಗಿ ಬರ್ತದ್ರಿ. ಇದೇ ಇದ್ರ ವಿಶೇಷತೆ ಘನ ಜೀವಾಮೃತದ. ಜೀವಾಮೃತ ಆಗಿರ್ಬೋದು, ಓ ಡಬ್ಲ್ಯೂ ಡಿ ಸಿ ಆಗಿರ್ಬೋದು, ಅದ್ರ ಜೊತೆಗೆ ಘನ ಜೀವಾಮೃತ ಆಗಿರ್ಬೋದು. ಮುಂದೆ ಇದು ಇಲ್ಲಿ ಐತಿ ನೋಡ್ರಿ, ಇದು ಇದ್ರೊಳಗೆ ನಾವು ನೀಮ್ ಆಯಿಲ್ ತಯಾರು ಮಾಡ್ತೀವಿ. ನೀಮ್ ಆಯಿಲ್ ಹೆಂಗ್ ತಯಾರು ಮಾಡ್ತೀವಿ ಅಂದ್ರ ಆ, ಹಸಿ ಬೇವಿನ ಬೀಜಗಳನ್ನ ಒಂದ್ ಎರಡ್ನೂರು ಕೆಜಿ ತಗೊಂಬಂದು ಈ ಸಾವಿರ ಲೀಟರ್ ಡ್ರಮ್ ಒಳಗ ನೆನೆ ಇಡ್ತೀವಿ. ಅದು ಎದ್ರೊಳಗ ಓ ಡಬ್ಲ್ಯೂ ಡಿ ಸಿ ಒಳಗ ಆ ತಪ್ಪಲ ಅದ್ರ ದೇಟು ಎಲ್ಲಾ ಸೇರ್ಸಿ ನೆನೆ ಇಟ್ಟು ಒಂದ್ ವರ್ಷ ಕಳಿ ಬಿಟ್ಬಿಟ್ಟಿವಿ ಅಂದ್ರ ನಮಗ್ ನ್ಯಾಚುರಲಿ ನೀಮ್ ಆಯಿಲ್ ತಯಾರಾಗುತ್ತೆ. ಆ ನೀಮ್ ಆಯಿಲ್ ಅನ್ನ ನಾವು ನಮ್ಮ ಮ್ಯಾಂಗೋಕ್ ಆಗಿರ್ಬೋದು, ಮತ್ತೊಂದು ಬೆಳೆಗಾಗಿರ್ಬೋದು, ಎಲ್ಲದ್ರಾಗೂ ನಾವು ಅದನ್ನ ಯೂಸ್ ಮಾಡುವಂತ ಅನುಕೂಲತೆ ಇಲ್ಲಿ ಐತಿ ನೋಡ್ರಿ. ಈಗ ನೀಮ್ ಆಯಿಲ್ ನಾವು ತೆಗೆದಿರೋದ್ರಿ ಇದು. ಇದನ್ನ ನಾವು ಅದ್ರಾಗಿಂದ ತೆಗೆದ ಇದ್ರಾಗ ಹಾಕಿದೀವಿ ನೀಮ್ ಆಯಿಲನ್ನ. ಇದು ನಮ್ದ ಎರೆಜಲ ತೊಟ್ಟಿ. ಇದು ಎರೆಹುಳ ಗೊಬ್ಬರನೂ ಆಗಿರ್ಬೋದು, ಎರೆಜಲ ತೊಟ್ಟಿನೂ ಆಗಿರ್ಬೋದು. ಇಲ್ಲಿ ಮೇಲೆ ಪ್ರತಿ ಮೂರ್ ನಾಲ್ಕು ದಿವ್ಸಕ್ಕೊಮ್ಮೆ ಮೂರಿಂದ ನಾಲ್ಕು ಲೀಟರ್ ನೀರ್ ಹಾಕ್ತಿವಿ. ನೀರ್ ಹಾಕಿದ ಮೇಲೆ ಇದಕ್ಕ ಗೊಬ್ಬರ, ಹಸಿರೆಲೆ, ಒಣ ಎಲೆ ಎಲ್ಲಾ ತಪ್ಪಲುಗಳನ್ನ ಹಾಕಿ ನೀರೇನ್ ಹಾಕೊಂತ ಹೋಗ್ತೀವಲ್ಲ, ಪ್ರತಿ ವಾರಕ್ಕೊಮ್ಮೆ ನೀರ್ ತಕೊಂತ ಹೋಗ್ತೀವಿ. ಅದೇ ನಮಗ ತಯಾರಾಗುವಂತ ಎರೆಜಲ. ಅದನ್ನ ನಾವು ನಮ್ಮ ಭೂಮಿಗೆ ಯಾವುದೇ ಕಾರಣಕ್ಕೂ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಅದರಲ್ಲಿ ಬರ್ತಕ್ಕಂತ ಎರೆಜಲವನ್ನ ಈ ತರ ಶೇಖರಣೆ ಮಾಡಿರ್ತೀವಿ. ಇದೇ ಎರೆಜಲ. ಇವರಿಬ್ಬರು ನಮ್ಮ ಎಲ್ಲಾ ಸಾವಯವ ಕೃಷಿಗೆ ಇವತ್ತು ನಾನು ಗೈರ್ ಹಾಜರಿ ಒಳಗ ಏನ ಬೇಕಂದ್ರು ಇವರ ಒಂದ್ ಫೋನ್ ಮಾಡಿ ಹೇಳಿದ್ರೆ ಸಾಕು, ಅವ್ರು ಮಾಡಿಬಿಡ್ತಾರ. ಸ್ಟಾರ್ಟಿಂಗ್ ಬಂದಾಗ ಅವ್ರಿಗೆ ಸಾವಯವ ಕೃಷಿ ಅಂದ್ರೆ ಏನ್ ಗೊತ್ತಿರಾಕಿಲ್ಲ. ಇವತ್ತು ಇಷ್ಟು ಅವ್ರು ಎಕ್ಸ್ಪರ್ಟ್ ಆಗ್ಯಾರ ಅವ್ರಿಬ್ರು. ಇವ ನಮ್ಮ ಕಲ್ಲಪ್ಪ ಅಂತೇಳಿ, ಇವ್ ನಮ್ಮ ಬಸವರಾಜ್ ಅಂತೇಳಿ. ನಾ ಏನ್ ಹೇಳೋದೇ ಬೇಕಾಗಿಲ್ಲ ಸರ್, ಇವತ್ತಿಂತ ಗಿಡಕ್ಕೆ ಹಿಂಗ ಆಗೈತ್ರಿ ಅಂತ ಅಂದಾಗ ಇದಕ್ಕ ಹೋಗಿ ಎರೆಜಲ ಹೊಡಿಲ್ರಿ ಅಂತ ಕೇಳ್ತಾರ, ಹ್ಞೂ ಹೋಗಿ ಹೊಡಿರಿಪ್ಪ ಅಂತ ಹೇಳ್ತಾರ. ಅಷ್ಟು ಅವರೇ ಎಕ್ಸ್ಪರ್ಟ್ ಆಗ್ಬಿಟ್ಟಾರ. ಈಗ ಸಾವಯವ ಕೃಷಿ ಒಳಗ ನಮ್ಮ ಜೋಡಿ ಇರ್ತಕ್ಕವ್ರನ್ನ ಇರ್ತಕ್ಕಂಥವ್ರನ್ನ ಫಸ್ಟ್ ನಾವು ತಯಾರು ಮಾಡೋದ್ರ ನಮ್ದು ದೊಡ್ಡ ಸಾಧನೆ. ಆ ನಂತರ ನಮ್ಮ ಹೊಲ ತಾನ ಸಾವಯವ ನಡ್ಕೊಂಡು ಹೋಗ್ತದೆ. ಮೊದಲು ನಾವು ಇಲ್ಲಿ ದುಡಿಯುವಂತ ರೈತರು ತಯಾರು ಮಾಡಬೇಕು ಸಾವಯವ ಕೃಷಿ ಒಳಗೆ. ಇದು ಎರೆಜಲ ರೀ ಇದು. ಇಲ್ಲಿ ಇದನ್ನ ನೋಡ್ಬೋದು ನೀವು. ಇಲ್ಲಿ ನಮ್ದು ಶ್ರೀಗಂಧ ಕೃಷಿ ನಾವು ಯಾವ ರೀತಿ ಮಾಡೀವಿ ಅನ್ನೋದಕ್ಕ ಇದು ಒಂದು ನಿಮಗ ತೋರಿಸ್ತೀನಿ. ಇದು ನಮ್ಮ ಶ್ರೀಗಂಧ ಗಿಡ ಇಲ್ಲಿ ಕಾಣ್ತಿದಲ್ಲ, ಇದು ಶ್ರೀಗಂಧ. ಈ ತರ ನನ್ನ ಸ್- ಹೊಲದ ಸುತ್ತಲೂ ಎಲ್ಲ ಒಡ್ಡು ಹೋದಾಗೂ ಶ್ರೀಗಂಧ ಕಾಣ್ತಾವ ನಿಮಗ. ಶ್ರೀಗಂಧ ಮಧ್ಯದೊಳಗ ಹೆಬ್ಬೇವು ಆಗಿರ್ಬೋದು, ಪೇರು ಆಗಿರ್ಬೋದು, ಮುಂದ ಆ, ಮಾವು ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಇವೆಲ್ಲ ಗಿಡಗಳು ನಿಮಗ ಶ್ರೀಗಂಧ ಮಧ್ಯದೊಳಗೆ ಬೆಳೆಯುವಂತ ಗಿಡಗಳು. ಶ್ರೀಗಂಧದ ವಿಶೇಷ ಏನಂದ್ರೆ ಅದೊಂದು ಪರಾವಲಂಬಿ ಗಿಡ ರೀ. ಅದಕ್ಕ ಆಹಾರ ತಾನ ರೆಡಿ ಮಾಡ್ಕೋದಿಲ್ಲ, ಆಜು ಬಾಜು ಇದ್ದ ಗಿಡಗಳನ್ನ ಕಸ್ಕೊಂಡು ತಿಂದು ಬೆಳೆಯುವಂತ ಗಿಡ ಯಾವುದು? ಶ್ರೀಗಂಧ ಗಿಡ. ಸೊ ಅದಕ್ಕ ಮತ್ತೊಂದು ಗಿಡ, ಅದಕ್ಕೆ ಆಹಾರ ಸಂಬಂಧ ಮತ್ತೊಂದು ಗಿಡ ನಾವು ಹಚ್ಬೇಕಾಕತಿ. ಸೊ ಆ ಪದ್ಧತಿ ಒಳಗೆ ನಾವ್ ಇವತ್ತ ಇವೆಲ್ಲ ಗಿಡಗಳನ್ನ ಈ ತರ ಒಡ್ಡುಗೊಳ್ದಾಗ ಹಚ್ಚಿವಿ. ನಿಮ್ಗೆ ಆಗ ಹೇಳಿದೆ, ಅರಣ್ಯ ಕೃಷಿ ಮಾಡಾಕ ಏನ್ ಉದ್ದೇಶಪ್ಪ ಅಂತಂದ್ರ ಈ ಒಡ್ಡುಗಳು ಇಷ್ಟು ದೊಡ್ಡ ಇರೋದ್ರಿಂದ ಜಿಗ್ಜಾಗ್ ಪದ್ಧತಿಯಲ್ಲಿ ಶ್ರೀಗಂಧ ಇವೆಲ್ಲ ವೆರೈಟಿ ಗಿಡಗಳನ್ನ ನಾವಿಲ್ಲಿ ಮಾಡಿದೀವಿ. ಈಗ ಹೆಬ್ಬೆ ಈ ಶ್ರೀಗಂಧ ನೋಡ್ಬೋದು ನೀವು. ಈ ಶ್ರೀಗಂಧ ಇದು ಬಹಳ ವರ್ಷದ ಗಿಡ ಅಲ್ಲ ಇದು. ಇದನ್ನ ನೋಡ್ತಿರ್ಬೋದು ನೀವು ಇಲ್ಲಿ. ಈ ಶ್ರೀಗಂಧ ನನ್ನ ಅಂದಾಜು ಮೂರುವರೆ ವರ್ಷದ ಗಿಡ ರೀ ಇದು. ನನ್ನ ಹೊಲದ ಈ ಏನ್ ಲ್ಯಾಂಡ್ ಇದೆಯಲ್ಲ, ಇದು ಅರಣ್ಯ ಕೃಷಿಗೆ ಬಹಳ ಹೇಳಿ ಮಾಡಿಸಿದಂತ ಭೂಮಿ.
ಸೊ ಹಿಂಗಾಗಿ ಇಲ್ಲಿ ಶ್ರೀಗಂಧ ಗಿಡ ಇಷ್ಟು ಹೇರಳವಾಗಿ ಬಂದಿದೆ. ಮೂರುವರೆ ವರ್ಷದ ಗಿಡ ನಾವು ಎಲ್ಲಾರು ಹೇಳ್ತಿದ್ರು, ನಾವು ನಂಬ್ತಿರ್ಕಿಲ್ಲ. ಮೋಸ್ಟ್ಲಿ ಹನ್ನೆರಡರಿಂದ ಹದಿನೈದು ವರ್ಷಕ್ಕೆ ನಮ್ಮ ಶ್ರೀಗಂಧ ಗಿಡ ಕಟಾವು ಬರ್ತೈತೆ ಅಂತ ನಮ್ಮ ಅನಿಸಿಕೆ. ಇವತ್ತಿನ ಈ ಬೆಳವಣಿಗೆ ನೋಡಿದ್ರೆ ಇವತ್ತು ನಾವು ನನ್ನ ಹೊಲದೊಳಗ ಮೂರು ಸಾವಿರ ಶ್ರೀಗಂಧ ಗಿಡಗಳನ್ನ ನಾನು ಬೆಳೆದಿದ್ದೀನಿ. ನನ್ನ ಹೊಲದಲ್ಲಿ ಮೂರು ಸಾವಿರ ಶ್ರೀಗಂಧ ಬೆಳೆದಿವಿ. ಮುಂದ ಬರ್ರಿ, ಇನ್ನೂ ಮುಂದೆ ಹೋಗೋಣ, ಇನ್ನೂ ವೆರೈಟಿ ಗಿಡಗಳನ್ನ ನಿಮ್ಗೆಲ್ಲಾನು ತೋರಿಸುವಂತ ಪ್ರಯತ್ನ ನಾ ಮಾಡ್ತೀನಿ ಇವತ್ತು. ಈ ಸಮಗ್ರ ಕೃಷಿ ಅಂತೇಳಿ ಬಂದಂತ ಸಂದರ್ಭದೊಳಗ ಕಬ್ಬ, ಬಾಳೆ ಇವನ್ನೆಲ್ಲಾನು ಮಾಡ್ಬೇಕಾಗತ್ರಿ. ಈ ಇದ್ರೊಳಗೆ ಇನ್ನೊಂದು ವಿಶೇಷ ಏನಂದ್ರ, ನಾವು ಕಬ್ಬ ಬಾಳೆ ಏನೋ ಸ್ವಲ್ಪ ಮಾಡಿದೀವಿ. ಅದ್ರ ಜೊತೆಗೆ ಈ ವರ್ಷದ ಕಾಲದಿಂದ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಭಾರತ ಸರ್ಕಾರ ಸಿರಿಧಾನ್ಯದ ವರ್ಷ ಅಂತೇಳಿ ಶುರು ಮಾಡಿತ್ತು. ನಾನು ಅದನ್ನ ತಲೆಯೊಳಗೆ ಇಟ್ಕೊಂಡ ಈ ವರ್ಷದ ಕಾಲಕ್ಕ ಸುಮಾರು ಈ ಮುಂಗಾರು ಮಳೆ ಬೀಳೋ ಟೈಮಿಗೆ ನಾ ಐದು ವೆರೈಟಿ ಸಿರಿಧಾನ್ಯಗಳನ್ನ ಬೆ- ಬೆಳೆದೀನಿ ನನ್ನ ಹೊಲದಲ್ಲಿ. ಸಾಮೆ, ನವಣೆ, ಆ, ಹಾರಕ, ಊದಲು, ಕೊರಲೆ, ಈ ತರ ಐದು ವೆರೈಟಿ ಸಿರಿಧಾನ್ಯಗಳನ್ನು ಬೆಳೆದೀನಿ. ಅವನು ನಮ್ಮಲ್ಲಿ ಈ ವರ್ಷ ಒಳ್ಳೆ ಇಳುವರಿ ನಾವು ಪಡೆಯುವಂತ ಕೆಲಸ ಮಾಡಿದೀವಿ ಈ ವರ್ಷ ನಮ್ಮ ಹೊಲದಲ್ಲಿ. ಮತ್ತೆ ಈ ಅರಣ್ಯ ಕೃಷಿ ಏನ್ ಮಾಡಿದೀವಲ್ರಿ, ಇದು ಯಾವುದು ನಾವು ಪ್ಲೇನ್ ಹೊಲದಾಗ ಯಾವ್ದು ಗಿಡಗಳು ಹಚ್ಚಿಲ್ಲ. ನಮ್ದು ಅದ ವಿಶೇಷತೆ. ಪ್ಲೇನ್ ಗಿಡ ಹೊಲದಾಗ ಯಾಕೆ ನಾವು ಗಿಡಗಳನ್ನ ಹಚ್ಚಿಲ್ಲ ಅಂದ್ರ, ನಮಗ ಗಿಡಕ್ಕೆ ಗಿಡನೂ ಬೇಕು, ಆ, ಹೊಲಕ್ ಹೊಲಾನು ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಹೊಲದ ಒಡ್ಡು ಹೋದೊಳಗ ಈ ತರ ಗಿಡಗಳನ್ನ ಹಚ್ಚಿದೀವಿ. ಇದ್ರೊಳಗೆ ನೋಡ್ಬೋದು ನೀವು ಇಲ್ಲೆಲ್ಲರೂ, ನೀವು ಇದು ನೋಡ್ಬೋದು. ಈ ಗಿಡಗಳು ಹಚ್ಚೋದ್ರಿಂದ ಈ ಭೂಮಿಗೆ ಎಷ್ಟು ಫಲವತ್ತತೆ ಸಿಗ್ತೈತೆ ಅಂತ ಹೇಳಿ ಇಲ್ಲಿ ನೋಡ್ಬೋದ್ರಿ. ಇದು ನೋಡಿ, ಇದು ನೋಡ್ರಿ, ಇದೆಲ್ಲ ಒಣ ಎಲೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಕಡ್ಡಿ ಕಿಪಾಟಿ ಏನು ಗಿಡದಿಂದ ಈ ಗಿಡದಿಂದ ಸಿಗ್ತೈತಿ, ಇದಷ್ಟು ಈ ಭೂಮಿಗನ ದಾಟಿ ಹೋಗ್ತೈತ್ರಿ. ಈ ಭೂಮಿ ಒಳಗೆ ಈ ಈ ತಪ್ಪಲ ಈ ತರ ಬೀಳೋದ್ರಿಂದ ಸಾವಯವ ಇಂಗಾಲ ಏನ್ರಿ, ಆ ಹಸಿರೆಲೆ ಗೊಬ್ಬರ, ಒಣ ಎಲೆ ಗೊಬ್ಬರ ಇವೆಲ್ಲ ನಾವು ಭೂಮಿಗೆ ನ್ಯಾಚುರಲಿ ಕೊಡುವಂತ ಕೆಲಸ ನಾವು ಮಾಡುವಂತ ಮಾಡ್ಬೋದು, ಮಾಡ್ ಮಾಡ್ತೈತಿ ಈ ಗಿಡ ಮಾಡ್ತೈತ್ರಿ. ನಾವು ಗಿಡ ಹಚ್ಚೋದ್ರಿಂದ ಆ ಗಿಡ ತನ್ನ ಸುತ್ತಮುತ್ತ ಇರುವಂತ ಎಲ್ಲಾ ಬೆಳೆಗಳಿಗೂ ಆಹಾರ ಕೊಡ್ತೈತಿ. ತಾವು ಒಂದ ಬೆಳೆದಿಲ್ಲ, ಸುತ್ತಮುತ್ತ ಇರುವಂತ ಭೂಮಿ ಫಲವತ್ತತೆಯನ್ನ ಮಾಡ್ತೈತಿ. ಅದಕ್ಕ ಎಲ್ಲಾರು ಆ ಎಷ್ಟು ಸಾಧ್ಯ ಆಕೈತಿ ಅಷ್ಟ ಸಾವಯವ ಕೃಷಿ ಜೊತೆಗೆ ಈ ಒಡ್ಡುಗೋದೊಳಗ ಹಾಳಿಗೋದೊಳಗ ಒಂದ್ ಎಕರೆಕ ಒಂದ್ ಹತ್ತು ಗಿಡನೋ ಇಪ್ಪತ್ತು ಗಿಡನೋ ಹಚ್ಚಿದ್ರಂದ್ರ ಆ ಗಿಡದಿಂದ ಹಸಿರೆಲೆ ಗೊಬ್ಬರ, ಒಣ ಎಲೆ ಗೊಬ್ಬರ, ಸಾವಯವ ಇಂಗಾಲ, ಹ್ಯೂಮಸ್ ಇವೆಲ್ಲಾನು ನಾವು ನ್ಯಾಚುರಲಿ ಸಿಗುವಂತ ಕೆಲಸ ಈ ಗಿಡ ಮರಗಳು ಮಾಡ್ತಾವ್ರಿ. ಸೊ ಅದಕ್ಕೆ ಆ ಉದ್ದೇಶದಿಂದ ಎಲ್ಲಾರು ಈ ಈ ಗಿಡಗಳು ಹಚ್ಚೋದು. ಕನೇರಿ ಮಠದ ಅಜ್ಜಾರು ಇದನ್ನ ಹೇಳ್ತಾರೆ ದೊರೊಂದು ವಿಡಿಯೋದಾಗ, ಒಬ್ಬ ಆ ರೈತಕಿ ಮನುಷ್ಯ ಇದ್ದಾವ, ರೈತಕಿ ಒಂದ್ ಹತ್ತು ಎಕರೆ ಹೊಲ ಇದ್ದಾವ, ಒಂದ್ ಎಕರೆಗೆ ಮಿನಿಮಮ್ ಹತ್ತು ಗಿಡ ಇಲ್ಲ ನೂರ್ ಗಿಡ ಹಚ್ಚಿರಿ ಅಂತ ಯಾಕೆ ಹೇಳ್ತಾರ ಅಂದ್ರ, ಅದ್ರ ಹಚ್ಚೋದ್ರಿಂದ ಇದೊಂದು ಬೆನಿಫಿಟ್ ಇರೋದ್ರಿಂದ ಗ- ಗುರುಗಳು ಹೇಳ್ತಾರ. ಅದಕ್ಕೆ ಎಲ್ಲಾ ರೈತರು ಅದನ್ನ ಅಳವಡಿಸ್ಕೋಬೇಕು. ಕೃಷಿ ಪ್ರಾರಂಭ ಮಾಡ್ಬೇಕಂದ್ರ ಫಸ್ಟ್ ನಾವು ಮಾಡಿರೋದು ಬರೇ ಆ ಇದು ಮ್ಯಾಂಗೋ ಪ್ಲಾಂಟೇಶನ್ ಒಂದ ಮಾಡಿದ್ದೀವಿ. ಅದರ ನಂತರ ಯಾವ್ಯಾವ ಗಿಡ ಬರ್ತಾವ ಅಂತೇಳಿ ಟೆಸ್ಟ್ ಮಾಡಿದೀವಿ. ಆ ಟೆಸ್ಟ್ ಮಾಡಿದ ಸಂದರ್ಭದೊಳಗೆ ಮೊದಲೇಕ್ ನಾವು ಟ್ರೈ ಮಾಡಿದ್ದು ಒಂದು ಹೆಬ್ಬೇವು, ಒಂದು ಶಿವನಿ ಗಿಡ. ಈ ಹೆಬ್ಬೇವು ಗಿಡ ನೋಡ್ಬೋದು ನೀವು, ಇದು ಹೆಚ್ಚು ಕಮ್ಮಿ ನಾಲ್ಕು ವರ್ಷದ ಹೆಬ್ಬೇವು ಇದು. ಈ ಗಿಡ ಇದ್ರದ್ದು ಅಳತಿ ಸುತ್ತಳತೆ ತೋರಿಸ್ತೇನೆ ನಿಮಗೆ. ನಾಲ್ಕು ವರ್ಷದ ಹೆಬ್ಬೇವು ಇಷ್ಟು ಬರ್ತೈತಿ ಅನ್ನೋದಕ್ಕೆ ಇದು ಒಂದು ರೀಸನ್. ಇಲ್ಲಿ ನೋಡ್ರಿ, ಒಂದು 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 ಫುಲ್ ಒಂದು ಕೈ ಗೇರ ಬರ್ತೈತಿ ನೋಡ್ರಿ. ಇದು ನಾಲ್ಕು ವರ್ಷದ ಹೆಬ್ಬೇವು ಗಿಡ. ಈ ಪದ್ಧತಿ ಒಳಗ ಗಿಡಗಳು ಬಂದು ಅಂದ್ರ ಇದನ್ನ ನೀವು ಮಾರಾಟ ಮಾಡಿದ್ರು ನಿಮ್ಗೆ ಸಾಕಷ್ಟು ದುಡ್ಡು ಸಿಗ್ತದ. ಈ ಈ ಪದ್ಧ ಈ ಈ ಇದ್ರೊಳಗ ಗಿಡಗಳು ಬೆಳಿಬೇಕು. ಆ ಬಿ- ಇಲ್ಲಿ ನೋಡ್ಬೋದ್ರಿ, ಒಡ್ಡುಗಳು ಎಷ್ಟ ಎಷ್ಟು ಅಂತರದೊಳಗ ನಮ್ಮ ಹೊಲದ ಒಡ್ಡುಗಳು ಬಿದ್ದಾವ್ ನೋಡ್ರಿ. ಈ ಹೊಲದ ಒಡ್ಡದ ಅಂತರದೊಳಗ ಒಂದ್ ಲೈನು ಹೆಬ್ಬೇವು ಐತಿ, ಅದ್ರೊಳಗ ಒಂದ್ ಲೈನು ಆ ತೆಂಗಿನ ಮರಗಳನ್ನ ಹಚ್ಚಿದೀವಿ. ಮಧ್ಯದ ಲೈನ್ ಒಳಗ ಶ್ರೀಗಂಧ ಇದೆ. ಇಲ್ಲಿ ಇಲ್ಲಿ ಕಾಣ್ತೈತಿ ನೋಡ್ರಿ ಶ್ರೀಗಂಧ. ಶ್ರೀಗಂಧ ಆದ್ಮೇಲೆ ಮತ್ತೆ ಹೆಬ್ಬೇವು ಮಾಡಿದೀವಿ. ಹೆಬ್ಬೇವು ಆದ್ಮೇಲೆ ಮತ್ತೆ ಶ್ರೀಗಂಧ ಮಾಡಿದೀವಿ. ಒಂದು ಒಡ್ಡದೊಳಗ ನಾಲ್ಕು ವೆರೈಟಿ ಗಿಡ ಮರಗಳು. ಓಕೆ, ಇಲ್ಲಿ ಇಲ್ಲಿ ಇಲ್ಲೊಂದು ಗಿಡ ಹಚ್ಚಿದೀವಿ ನೋಡ್ರಿ ನಾವು. ಏನಪ್ಪಾ ಅಂತಂದ್ರೆ ಇದು ರಕ್ತ ಚಂದನ ಗಿಡ, ಹೌದ್ರಿ? ಇದನ್ನ ತೋಡ್ರಿ. ಈ ರಕ್ತ ಚಂದನ ಗಿಡದ ವಿಶೇಷತೆ ಹೇಳ್ತೇನೆ ಆಮೇಲೆ ನಿಮಗ. ಈ ಒಂದು ನಮ್ಮ ಸಮಾಜದೊಳಗೆ ಎಂತ ತಪ್ಪು ಮೆಸೇಜ್ಗಳು ಹೋಗ್ತಾ ಇದಾವ ಅಂತಂದ್ರ, ಈ ಶ್ರೀಗಂಧ ಗಿಡ, ರಕ್ತ ಚಂದನ ಗಿಡ ಅಂದ ಕೂಡಲೇ ಈ ಪಿಕ್ಚರ್ ಪ್ರೊಡ್ಯೂಸರ್ಗಳು, ಪಿಕ್ಚರ್ ಆಕ್ಟರ್ಗಳು ಮುಂದೆ ಬರಾಕೈತಿ ಬಿಟ್ಟಾರ. ಯಾಕೆ ಈ ಮಾತನ್ನ ಹೇಳ್ತೇನಂದ್ರ, ಈಗ ಸ- ಸದ್ಯದೊಳಗೆ ರೀಸೆಂಟ್ ಆಗಿ ಒಂದ್ ಪಿಕ್ಚರ್ ಬಂದು ಹೋತ್ ನೋಡ್ರಿ. ಅವ ನಮ್ಮ ಆ, ಭೂಮಿ ಮೇಲೆ ಇರ್ತಕ್ಕಂತ ಗಿಡಗಳನ್ನ ಕಡದ ನೂರಾರು ಕೋಟಿ ರೂಪಾಯಿ ರೊಕ್ಕ ಮಾಡಿದ. ಆ ಪಿಕ್ಚರ್ ಹೆಸರ ಪುಷ್ಪ. ಆ ಪುಷ್ಪದೊಳಗೆ ಬೆಳೆದಂತ ತೋರಿಸಿದಂತ ಗಿಡನ ಈ ರಕ್ತ ಚಂದನ ಗಿಡ. ಈ ಫಿಲ್ಮ್ ಆಕ್ಟರ್ಸ್ಗಳು ಗಿಡ ಕಡಿದನ್ನು ಮಾಡಿ ಸಾವಿರಾರು ಕೋಟಿ ಮಾಡ್ತಾರ ಅನ್ನೋಕೆ ಅದೊಂದು ಪುಷ್ಪ ಪಿಕ್ಚರ್ ಒಂದು ದೊಡ್ಡ ಉದಾಹರಣೆ. ಈ ವಿಷ ಈ ಸಂದರ್ಭದೊಳಗ ನಿಮ್ಗೆಲ್ಲರಿಗೂ ಯಾಕೆ ಹೇಳ್ತೇನೆ ಅಂತಂದ್ರ, ನಾವು ರೈತರ ಆದವ್ರಿಗೆ ಮಾತ್ರ ಸಾಧ್ಯ ಐತಿ ಈ ಗಿಡಗಳನ್ನ ಹಚ್ಚುವಂತ ಕೆಲಸ. ಪಿಕ್ಚರ್ ಆಕ್ಟರ್ಗಳಿಗೆ ಮತ್ ಇದು ಮಾಗಣಿ, ಮಾಗಣಿ ಮಧ್ಯದೊಳಗ ನಾವೊಂದು ಜಾಂಬೂಳ ಅಂದ್ರೆ ನೀರ್ಲಹಣ್ಣಿನ ಗಿಡ ಮಾಡಿದೀವಿ. ನಮ್ಮ ಹೊಲದ ಇನ್ನೊಂದು ವಿಶೇಷ ಏನಂತಂದ್ರೆ, ನಾವ್ ಯಾವುದೂ ಸ್ಪೆಷಲ್ ವೆರೈಟಿ ಗಿಡಗಳನ್ನ ಯಾವ್ದು ಹಚ್ಚಿಲ್ಲ. ಮ್ಯಾಂಗೋ ಒಂದು ಬಿಟ್ಟು, ಮ್ಯಾಂಗೋ ಒಂದ ನಮ್ದು ಆಪೂಸು, ಕರ್ನಾಟಕ ಆಪೂಸು. ಅದು ಬಿಟ್ಟರೆ ಉಳ್ದದ್ದು ಯಾವ್ದು ನಾವು ಸ್ಪೆಷಲ್ ಗಿಡ ಹಚ್ಚಿಲ್ಲ. ಇದು ಜವಾರಿ ಏನ ಅನ್ಬೋದು ಇದಕ್ಕೆ ನಾವು, ಜವಾರಿ ಜಾಂಬುಳು. ಈ ಜವಾರಿ ಜಾಂಬುಳು ಹಚ್ಚಿದ ಉದ್ದೇಶ ಏನಪ್ಪಾ ಅಂತಂದ್ರ, ಈ ಗಾಳಿ ಗಿಡದಕ್ಕಿಂತ ಅತಿ ಹೆಚ್ಚು ಗಾಳಿ ತುಳಿಯುವಂತ ಕೆಲಸ ನೀರ್ಲಹಣ್ಣಿನ ಗಿಡ ಮಾಡ್ತೈತಿ. ಇನ್ನೊಂದು ಇದ್ರೊಳಗೆ ವಿಶೇಷ ನೋಡ್ಬೋದು, ಬಹಳಷ್ಟು ಜನ ರೈತರಿಗೆ ಕನ್ಫ್ಯೂಸ್ ಇತ್ತಿದ ಏನಂತಂದ್ರ, ನುಗ್ಗಿ ಗಿಡದೊಳಗ ಶ್ರೀಗಂಧ ಬರೋದಿಲ್ಲ ಅಂತೇಳಿ. ನಂದು ಈ ಮ್ಯಾಗಿನ ಪ್ಯಾಚ್ ಏನೈತಲ್ಲ, ಇದೆಲ್ಲ ನುಗ್ಗಿ ಗಿಡದೊಳಗ ಶ್ರೀಗಂಧ ಮಾಡಿರೋದು ನಾನು. ಇದು ನೋಡ್ಬೋದು ನೀವು, ಎಷ್ಟ್ ಚೆನ್ನಾಗ್ ಬಂದಿದೆ ನೋಡ್ರಿ.
ಈಗ ಟೋಟಲ್ ನಮ್ಮದು ಎರಡೂವರೆ ಸಾವಿರ ಕರ್ನಾಟಕ ಆಪೂಸ್ ರೀ. ನಾವು ಆಪೂಸ್ ಅಂದ್ ಬಂದ ಕೂಡಲೇ ಎಲ್ಲರೂ ದಯವಿಟ್ಟು ಈ ಉತ್ತರ ಕರ್ನಾಟಕ ಭಾಗದ ಎಲ್ಲ ರೈತರು ಕರ್ನಾಟಕ ಆಪೂಸ್ ಅನ್ರಿ. ಈ ನಮ್ಮ ಬ್ಯಾರೆ ರಾಜ್ಯದಿಂದ ಬಂದದ್ದು ಈ ದೇವಗಡ ಆಪೂಸು ಅಂತ ಆಪೂಸ್ ಇಂಥ ಆಪೂಸ್ ಬೇಡ ಬೇಡ. ಆಪೂಸ್ ಅಂತ ಬಂತಂದ್ರೆ ಕರ್ನಾಟಕ ಆಪೂಸ್ ಅನ್ನುವಂತ ಎಲ್ಲಾರ ತಲೆಯೊಳಗ ಹೋಗ್ಲಿ. ನಮ್ಮ ಅದು ವಿಶೇಷವಾಗಿ ಕಿತ್ತೂರು ನಾಡಿನ ಮಾವು ಬೆಳೆಗಾರರು ಎಲ್ಲರೂ ನಾವು ಕರ್ನಾಟಕ ಆಪೂಸ್ ಅನ್ನುವಂಥ ಕೆಲಸನ ನಾವು ಮಾಡೋಣ ಅಂತ ಇವಾಗ ಸಂದರ್ಭದಾಗ ಹೇಳ್ತೀನಿ. ನಮ್ದು ಟೋಟಲ್ ಎರಡೂವರೆ ಸಾವಿರ ಮ್ಯಾಂಗೋ ಪ್ಲಾಂಟೇಶನ್ ರೀ, ಎಲ್ಲ ಕರ್ನಾಟಕ ಆಪೂಸ್ ನಮ್ಮದು. ಈ ವರ್ಷ ನೈಂಟಿ ಫೈವ್ ಪರ್ಸೆಂಟೇಜ್ ನಮ್ದು ಮಾವು ಹೂ ಬಿಟ್ಟಿದೆ ಈ ವರ್ಷ. ನಾವು ಈ ವರ್ಷ ಅದಕ್ಕೆ ಒಳ್ಳೆ ಪ್ರಯತ್ನನೂ ಮಾಡಿದೀವಿ. ಆ, ಯಾವುದೇ ತರಹದ ಪೆಸ್ಟಿಸೈಡ್ ಯೂಸ್ ಮಾಡದೆ ಕಂಪ್ಲೀಟ್ ಸಾವಯವದಲ್ಲಿ ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಮುಂದೆ ತಳಗೊಬ್ಬರವನ್ನ ಜ- ಘನ ಜೀವಾಮೃತ, ಎರೆಜಲ, ಇವನ್ ಎಲ್ಲಾನು ಆಯಾ ಆಯಾ ಸಂದರ್ಭಕ್ಕೆ ತಕ್ಕಂಗ ಸ್ಪ್ರೇ ಮಾಡ್ಕೊಂತ ಬಂದೀವಿ. ಸೊ ಇವತ್ತಿಗೆ ಮೂರ್ ಸ್ಪ್ರೇ ಮಾಡಿದೀವಿ ನಾವು ಇವನ್ನೆಲ್ಲಾನು ಒಂದೊಂದು ಹಂತದೊಳಗೆ ಒಂದೊಂದು ಹಂತದೊಳಗೆ ಸ್ಪ್ರೇ ಮಾಡ್ಕೊಂತ ಬಂದ ಮೇಲೆ ಇವತ್ತು ಈ ಹಂತದೊಳಗೆ ನಮಗ ಹೂ ಬಿಟ್ಟಾವ ನಮ್ಮ ಮಾವಿನ ಗಿಡಗಳು. ಇವ್ ನೋಡ್ಬೋದು ನೀವು ಇಲ್ಲೆಲ್ಲ. ಮತ್ತ ಅದ್ರೊಳಗೆ ಒಂದಿಷ್ಟು ಗಿಡಗಳು ಆಲ್ರೆಡಿ ಕಾಯು ಬಿಡಾಕತ್ತದ. ಕಾಯಿ ಬಿಟ್ಟದ ಗಿಡನು ನಿಮಗೆ ತೋರಿಸ್ತೀನಿ ನಾನು, ಬರ್ರಿ ಇಲ್ಲಿ ನೋಡಿ ಬರ್ರಿ. ಈ ಕಾಯಿ ಹಂತದೊಳಗೆ ಇರ್ತಕ್ಕಂಥ ಇದು ಮಾವು ನೋಡ್ಬೋದು ನೀವು ಇಲ್ಲಿ. ಈ ತರ ಕಾಯಿ ಬಿಟ್ಟಿದೆ, ಎಲ್ಲಾ ಗಿಡನೂ ಈ ತರ ಕಾಯಿ ಬಿಟ್ಟಿದೆ. ಒಂದಿಷ್ಟು ಗಿಡಗಳು ಮಿಡಿ ಇದಾವ. ಒಂದ್ ಎರಡು ಗಿಡದ ಮಧ್ಯದೊಳಗ ಒಂದು ಶಿವನಿ ಗಿಡನ ನಾವು ಪ್ಲಾಂಟ್ ಮಾಡಿದೀವಿ, ಎರಡು ಮಾವಿನ ಗಿಡದ ಮಧ್ಯದೊಳಗ. ಇದು ಒಂಥರ ಪರಾವಲಂಬಿ ಗುಡಿ ಗಿಡ ಇದ್ದಂಗನ ರೀ. ಶ್ರೀಗಂಧ ಹೆಂಗ ಪರಾವಲಂಬಿ ಗಿಡ ಇದೆಯಲ್ಲ, ಅದೇ ರೀತಿ ಶಿವನಿ ಗಿಡನು ಪರಾವಲಂಬಿ ಗಿಡ. ಇದು ಹದಿನೈದು ಹನ್ನೆರಡರಿಂದ ಹದಿನೈದು ವರ್ಷಕ್ಕಂದ್ರೆ ಇದರದ ಇಳುವರಿ ಬರ್ತದ ಈ ಗಿಡ. ಇದು ನೋಡ್ಬೋದು ನೀವು, ಎಲ್ಲಾ ಗಿಡ ಹೂ ಜಾಡಸ್ತದ ಈ ಟೈಮಿಕ. ಇದು ಗೊಬ್ಬರ ಕೊಡುವಂತ ಗಿಡನ, ರೈತಗ ಗೊಬ್ಬರ ಕೊಡುವಂತ ಗಿಡ ಮತ್ತು ಬಹಳ ದುಡ್ಡು ದೊಡ್ಡ ಪ್ರಮಾಣದೊಳಗ ಅವಂಗ ಆದಾಯ ಕೊಡುವಂತ ಗಿಡ ರೀ ಇದು ಶಿವನಿ ಗಿಡ. ಇದ್ರ ವಿಶೇಷತೆ ಏನಂತಂದ್ರ ಈ ಶ್ರೀಗಂಧ ಗಿಡ ಶಿವನಿ ಗಿಡ ಎರಡೂ ಒಂದೇ ಇದ್ದಂಗ. ಶ್ರೀಗಂಧ ಗಿಡನು ಹೆಂಗ ಮುಖದ ದೇವರ ಮುಂದ ಯಾವ್ದಾರ ಗುಡಿ ಗುಂಡಾರ ತೇರುಗಳಿಗೆ ಕೆತ್ತನೆ ಕೆಲ್ಸಕ್ಕೆ ಏನ್ ಹೊಕ್ಕತ್ಲ ಅದೆಲ್ಲ ಹೋಗುದನ್ನ ಶಿವನಿ ಗಿಡ. ಯಾವ್ದಾರ ಊರಾಗ ದುರ್ಗಮ್ಮನ ಮೂರ್ತಿ ಐತಿ ಅಂದ್ರ ಆ ಶಿವನಿ ಗಿಡದ ಮೂರ್ತಿ ಇರ್ತದ. ಬಾಗಿಲ ಐತದ ಶಿವನಿ ಗಿಡದ ಬಾಗಿಲ ಇರ್ತದ. ಆ ಗಿಡದ ಪಲ್ಲಕ್ಕಿ ಐತಂದ್ರ ಶಿವನಿ ಗಿಡದ ಪಲ್ಲಕ್ಕಿ ಇರ್ತದ. ಇವತ್ತು ನಿಮಗ್ ಒಂದ್ ಸನ್ಮಾನ ಮಾಡ್ಯಾರು, ಒಂದ್ ಗಂಧದ ಹಾರ ತಂದ್ ಹಾಕ್ಯಾರಂದ್ರ ಅದೆಲ್ಲ ತಪ್ಪಲ ಶಿವನಿ ಗಿಡದ ಇರ್ತೈತಿ. ಅದಕ್ಕೆ ಗಂಧದ ಸ್ಪ್ರೇ ಮಾಡಿರ್ತಾರ, ಅದಕ್ಕೆ ಗಂಧದ ಹಾರ ಆಗಿರ್ತೈತ ಅದ. ಸೊ ಅದು ಮೂಲ ಅದ್ರದ್ದು ಗಿಡ ಇರೋದು ಶಿವನಿ ಗಿಡ. ಇದು ರೈತನಿಗೆ ಬಹಳ ದೊಡ್ಡ ಆದಾಯ ಕೊಡುವಂತ ಗಿಡ. ರೈತರು ಇದನ್ನು ಹಚ್ಕೋಬೇಕಂತೇಳಿ ಹೇಳ್ತೀನಿ. ಇದೆಲ್ಲ ಇವಾಗ ಏನ್ ನಾವು ಗಿಡಗಳು ಹೇಳಿದೀವಿ, ಇವೆಲ್ಲ ಅರಣ್ಯ ಇಲಾಖೆಯೊಳಗೆ ಉಚಿತವಾಗಿ ಸಿಗ್ತಾವ. ಇವತ್ತಿನ ಮಾಫಿಯಾದೊಳಗೆ ಯಾರು ದುಡ್ಡು ಕೊಟ್ಟು ಅಲ್ಲಿ ತನ್ನಿ ಇಲ್ಲಿ ತನ್ನಿ ಅಗ್ರಿಮೆಂಟ್ ಮಾಡ್ಕೊಂಡಿ ಅಂತ ಯಾವ ಗಿಡಗಳು ಹಚ್ಚಬಾರ್ದು. ಅರಣ್ಯ ಇಲಾಖೆ ಉಚಿತವಾಗಿ ರೈತರಿಗೆ ಅಂತೇಳಿ ವರ್ಷ ಐದ್ನೂರು ಸಾವಿರ ಗಿಡ ಕೊಡ್ತಾರ. ಅವನ್ನೆಲ್ಲ ತೊಗೊಂಡೋಗಿ ರೈತರು ಹಚ್ಕೊಂಡ್ರೆ ಅವ್ರು ಬಹಳ ಬೆಳಕಾಕೈತಿ ನೋಡ್ರಿ. ಇಲ್ಲಿ ನೋಡ್ಬೋದು, ಇದು ಎರಡು ವರ್ಷದ ಹೆಬ್ಬೆ ಗಿಡ ಇದು. ಈ ಗಿಡದ ಸೈಜ್ ನೋಡ್ರಿ, ಆಕಾರ ನೋಡ್ರಿ, ಇದು ಬರೀ ಎರಡು ವರ್ಷದ ಹೆಬ್ಬೆ ಗಿಡ. ಹೌದ್ರಿ?
ನನ್ನ ಅಂದಾಜ್ ನೋಡ್ರಲ್ಲ ಎಷ್ಟು ಎಷ್ಟು ಬಂದದ, ನಾಲ್ಕು ಗೇನ್. ಈ ತರ ನಾಲ್ಕು ಗೇನ್ ಅಂದ್ರ ಆಲ್ಮೋಸ್ಟ್ ಎರಡು ಫೂಟಿನ ಗಿಡ. ನಿಮಗ ಆಗಳನ್ನ ತೋರಿಸಿದಿಲ್ಲ ಗೇರ, ಒಂದು ಮೂರು ಫೂಟದ ಗೇರ ಆಯ್ತಂದ್ರ ಆ, ದೊಡ್ಡ ಆದಾಯ ಕೊಡುವಂತ ಗಿಡ ಇದು. ಇದು ವಿಶೇಷವಾಗಿ ಈ ಪ್ಲೌಡ್ ಫ್ಯಾಕ್ಟ್ರಿಗೆ ಮುಂದ ಮಾಚಿಸ್ ಮಾಡ್ಲಿಕ್ಕೆ ಸಾಕಷ್ಟು ರಾ ಮಟೀರಿಯಲ್ಗನ್ನು ಹೋಗುತ್ತೆ. ಇದ್ರ ಮಧ್ಯದೊಳಗೆ ಇದ್ರ ರಕ್ತ ಚಂದನ ಕಾಣ್ತೈತಿ ನಿಮಗ, ಇದ್ರ ಮಧ್ಯದೊಳಗೆ ಶ್ರೀಗಂಧ ಕಾಣ್ತೈತಿ, ಇದ್ರ ಮಧ್ಯದೊಳಗ ಜವಾರಿ ಪೇರು. ಇದು ಯಾವುದೇ ತರಹದ ವೆರೈಟಿ ಇಲ್ಲ, ಜವಾರಿ ಪೇರು ಇಷ್ಟು ರುಚಿ ಐತ್ರಿ. ಪೇರು ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕಂತಂದ್ರ ನಿಮ್ಮ ಹಿತ್ತಲದೊಳಗ ನಿಮ್ಮ ಹೊಲ್ದಾಗ ಒಂದ್ ಜವಾರಿ ಪೇರು ಗಿಡ ಹಚ್ಚಿರಿ ಅಂದ್ರ ಇವತ್ತೇನ್ ಮಾರ್ಕೆಟ್ನಾಗ ಹೈಬ್ರಿಡ್ ವೆರೈಟಿ ಬಂದೈತಲ್ಲ, ಅದನ್ನ ಎಂಟು ತಿನ್ನೋದು, ಈ ಜವಾರಿ ಪೇರು ಒಂದು ತಿನ್ನೋದು, ಅಷ್ಟು ವ್ಯತ್ಯಾಸ ಇದೆ ಜವಾರಿ ಪೇರುಗ ಮತ್ತ ಹೈಬ್ರಿಡ್ ಪೇರುಗೆ. ಅದಕ್ಕೆ ಎಲ್ಲರೂ ಈ ಹೈಬ್ರಿಡ್ ತಳಿಯನ್ನು ಬಿಟ್ಟು ಎಷ್ಟು ಸಾಧ್ಯ ಆಕೈತಿ ನಮ್ಮ ದೇಶಿ ತಳಿ ಕಡೆ ವಾಳ್ಬೇಕು. ಅದರಿಂದನೇ ನಮಗ ಉತ್ಕೃಷ್ಟವಾದ ಆಹಾರನೂ ಸಿಗ್ತೈತಿ. ಈ ಈ ವಿಷಯದೊಳಗೆ ಇಲ್ಲಿ ನೋಡ್ಬೋದು ನೀವು, ಬರ್ರಿ ಹಂಗ ಮುಂದೆ. ಇವೆಲ್ಲ ಹೆಬ್ಬೇವು ಪ್ಲಾಂಟೇಶನ್. ಈ ಹೆಬ್ಬೇವು ನೋಡ್ಬೋದು. ನಾ- ನಾವು ನಮ್ಮ ಅರಣ್ಯ ಕೃಷಿಯನ್ನ ನೀವು ನೋಡು ತೋರ್ಸುದು ಯಾಕಪ್ಪ ಅಂತಂತಂದ್ರ ನಮ್ಮ ಹೊಲದೊಳಗ ಯಾವುದೇ ಕಾರಣಕ್ಕೂ ಎಲ್ಲೂ ನಾವು ಒಡ್ಡುಗಳ ಮೇಲನ ಅರಣ್ಯ ಕೃಷಿ ಮಾಡ್ಕೊಂಡಿವಿ. ಸಾಕಷ್ಟು ಗಿಡಗಳು ಹಚ್ಚಿನಿ, ಒಂದ್ ಇಪ್ಪತ್ತೈದು ಸಾವಿರ ಗಿಡ ಹಚ್ಚಿನ್ರಿ ಒಡ್ಡುಗಳ್ದಾಗ ಹಚ್ಕೊಂಡಿನಿ. ಯಾವುದೇ ಹೊಲಗಳನ್ನು ವೇಸ್ಟ್ ಮಾಡ್ಕೊಂಡಿಲ್ಲ, ಹೊಡಗಳು ವೇಸ್ಟ್ ಮಾಡಿಲ್ಲ. ಇಲ್ಲಿ ನೋಡ್ಬೋದು, ಇದು ಇದು ಕಬ್ಬು ಐತಿ. ಈ ಇದ್ರ ಆಜು ಬಾಜು ನಮ್ಮ ಅರಣ್ಯ ಕೃಷಿ ಇದ್ರೊಳಗೆ ಬೀಳ್ತಕ್ಕಂತ ಇಲ್ಲಿ ನೋಡ್ರಿ, ಇದು ಈ- ಇದೆಲ್ಲ ಈಗ ಕಬ್ಬು ಹಚ್ಚಿ ನೋಡಿ ಇಲ್ಲಿ. ಇದ್ರೊಳಗೆ ಸಾಕಷ್ಟು ಹಸಿರೆಲೆ ಗೊಬ್ಬರ, ಒಣ ಎಲೆ ಗೊಬ್ಬರ ಇಲ್ಲಿ ನೋಡಕ್ ಕಾಣ್ತೈತಿ ನೋಡ್ರಿ ನಿಮ್ಗೆ. ಹೌದ್ರೆ? ಇದು ಇದು ಒಣ ಎಲೆ ಗೊ- ಹಸಿರೆಲೆ, ಇದು ಒಣ ಗೊಬ್ಬರ. ಹೌದಾ? ಈ ತರ ಭೂಮಿ ಒಳಗೆ ಬೀಳೋದ್ರಿಂದ ಸಾವಯವ ಇಂಗಾಲ ಹೆಚ್ಚಾಗತ್ರಿ. ಇದನ್ನ ಇದನ್ನ ಈ- ಈ ತರ ಭೂಮಿ ಒಳಗೆ ಸಿಗೋದ್ರಿಂದ ಮುಂದೆ ಹಸಿರೆಲೆ ಗೊಬ್ಬರ, ಒಣ ಎಲೆ ಗೊಬ್ಬರ ಭೂಮಿಗೆ ನಾವು ನ್ಯಾಚುರಲಿ ಸೇರಿಸಿದಂಗ ಇದಕ್ಕೆ ಯಾವುದೇ ತರಹದ ಗೊಬ್ಬರ, ಇಂಗ್ಲೀಷ್ ಗೊಬ್ಬರ, ಡಿ ಎ ಪಿ, ಯೂರಿಯಾ ಕೊಡಬೇಕಾದ ಪ್ರಶ್ನೆ ಬರುವುದಿಲ್ಲ. ನೀವು ಇಲ್ಲಿ ಗೋಕೃಪಾಮೃತ, ಓ ಡಬ್ಲ್ಯೂ ಡಿ ಸಿ, ಘನ ಜೀವಾಮೃತ ಇಂಥವೆಲ್ಲ ತಯಾರು ಮಾಡಿ ನೀವು ಹಾಕಿಬಿಟ್ರೆ ನಿಮ್ದು ಎಲ್ಲ ಭೂಮಿನೂ ಫಲವತ್ತಾಗಿ ಉಳಿತೈತಿ, ಭೂಮಿ ತಾಯಿನ ನಾವು ಕಾಪಾಡಿದಂಗೂ ಆಕೈತಿ. ಇದ ಇದರ ಮೂಲ ಉದ್ದೇಶ, ಅರಣ್ಯ ಕೃಷಿ ಮಾಡೋ ಉದ್ದೇಶನ ಇದ. ಇದ ನೋಡ್ಬೋದು ನೀವು, ಇದು ನಮ್ಮ ಹೊಲದಾಗ ಬೆಳೆದದ್ದು. ಏನ್ರಿ ಇದ?
ನೋಡಿ ಬರ್ರಿ.
ಹಾ, ಏನಂತ್ರಿ ಇದು? ಬರಗ. ಇದು ನಮ್ಮ ಹೊಲದಾಗನ ಬೆಳೆದಿರೋ ಬರಗ. ಏನ್ ಮಾಡತ್ತೀರಿ ನೀವು ಅದನ್ನ?
ಹ್ಞೂ, ಸ್ವಚ್ಛ ಮಾಡತ್ತೇವ್ರಿ.
ಹಾ, ಏನ್ ಒಡಿಸ್ಕೊಂಬಂದ್ರಿ?
ಕಿರ್ನಿ ಹೊಡ್ಸ್ಕೊಂಡ್ ಬಂದೇವ್ರಿ.
ಹಾ, ಇದನ್ನ ಇದ ಪದ್ಧತಿ ಒಳಗನ ಒ- ಮಾಡ್ತಾರನ್ರಿ?
ಹಿಂಗ ಮಾಡಿದ್ರಿ ಇವನ್ನ ಇನ್ನೂ ಮಸ್ತ್ ಮಾಡ್ಬೇಕ್ರಿ ನಾವು.
ಹಾ.
ಒಣಗು ಇನ್ನೊಮ್ಮೆ ಹಾಕಲಿಲ್ಲ.
ಹಾ ಹಾ.
ಒಂದ್ ಸ್ವಲ್ಪ ಇದ ಎಡ ಆಗಿದಾವ್ರಿ.
ಹಾ.
ಇನ್ನೊಮ್ಮೆ ಏನಾರ ಮಾಡಿದ್ವು ಅಂದ್ರೆ ಚೆನ್ನಾಗಿ ಮಾಡ್ತೀವಿ.
ನೀವೇನ್ ಮಾಡತ್ತೀರಿ?
ಹಳ್ಳ
ಆಗ್ತದ್ರಿ.
ಇದು ಯಾವ್ದ್ರಿ? ನಾ ಸಮಯ ಸಾವಯವ ನವಣೆ ಇದು. ಇದು ಬರಗ. ಹ್ಮ್ ಇಲ್ಲಿ ನೋಡಿ, ಇದು ಬರಗ. ಇವರು ಅದನ್ನ ಹಸನ್ ಮಾಡತ್ತಾರ, ಇವ್ರು ಅದನ್ನ ತೌಡಿದ್ದನ್ನ ತೆಗೆಯುವಂತ ಕೆಲಸ ಇವ್ರು ಮಾಡತ್ತಾರ. ಇದು ಸಿರಿಧಾನ್ಯವನ್ನ ದೇಶಿ ಪದ್ಧತಿಯೊಳಗ ಅಂದ್ರ ಆ ಸಾಂದ ಈ ಈ ನಾವು ಹಾ ಉಪವಾಸದ ಅಕ್ಕಿ ಇದನ್ನ ಹೆಂಗ ಶ್ವಾಸನ ಮಾಡ್ತಾರ ಅಂತಂದ್ರಿ ದೇಶಿ ಪದ್ಧತಿ ಅಂತಾರ.
ಉಪ್ಪ ಉಪವಾಸ ಹಾಕಿರಿ.
ಇಲ್ಲ ಅಂತಂದ್ರ ಸಿರಿಧಾನ್ಯಗಳನ್ನ ನೀವು ಈ ಪದ್ಧತಿ ಬಿಟ್ಟು ಬ್ಯಾರೆ ಯಾವುದೇ ಪದ್ಧತಿ ಒಳಗ ಹಸನ್ ಮಾಡಾಕ ಬರುವುದಿಲ್ಲ.
ಬರ್ದಿಲ್ರಿ, ಹಸು ಮಾಡ್ಬೇಕ್ರಿ ಅವನ್ನ.
ಹಾ ಇದನ್ನ ಕೈಲೆ ಕುಟ್ಟಬೇಕು. ಇಲ್ಲ ಐತ್ ನೋಡ್ರಿ, ಈ ಕಲ್ಲೊಳಗ ಕೈಲೆ ಕುಟ್ಟಿ ಕುಟ್ಟಿ ಆ ನಂತರ ಅದ್ರದ್ದು ಮ್ಯಾಗಿನ ಹಸ್ಕ ಈ ಮ್ಯಾಗಿನ ತೌಡ ಕುಲ್ಲ ಹಾಕತಿ.
ಕೈಲಿ ಕುಟ್ಟುದ್ರಿ ಇವನ್ನ. ಮೊದಲು ಹಾಕಿ ಕುಟ್ಟಿ. ಹಾ,
ಆ ನಂತರ ಇದನ್ನ ಈ ತರ ಹಸಿರು ಮಾಡಿದಾಗ ಇದು ತಿನ್ನಾಕ ಯೋಗ್ಯವಾಗತ್ತೆ.
ಇದ್ರ ಹಳಬಾರ್ದು.
ಆ ಇಲ್ಲಂದ್ರೆ ಹಳ್ಳ ಅದ್ ಹಸ್ಕತ್ತು ಗಂಟಲ್ದಾಗ ಚುಂಚಿ ತ್ರಾಸ್ ಮಾಡ್ತದ. ಅದಕ್ಕ ಸಿರಿಧಾನ್ಯವನ್ನು ಬಿ- ಬಿತ್ತುವಂತ ಕೆಲಸ ಕಡಿಮೆ ಆಗಿರೋದು, ಇದು ಕೆಲಸ ಬಹಳ ಇರೋದ್ರಿಂದ. ಬಟ್ ಆಹಾರ ಉತ್ಕೃಷ್ಟವಾದ ಆಹಾರ ಇದು. ಇವತ್ತು ಜ್ವಾ ಜ್ವಾಳ ಅಂತ್ರಿ ಸಿರಿಧಾನ್ಯ ಒಳಗೆ ಬಂತು. ಈ ಗೋಧಿ ಮತ್ತು ಅಕ್ಕಿ ಅವು ಎಲ್ಲದಕ್ಕಿಂತನೂ ಬಹು ಬ- ಭಯಂಕರ ಉತ್ಕೃಷ್ಟವಾದಂತ ಆಹಾರ ಇದು. ಯಾವುದು? ಸಿರಿಧಾನ್ಯ. ಈ ವರ್ಷ ನಾವು ಒಂದು ಐದು ಆರು ವೆರೈಟಿ ಸಿರಿಧಾನ್ಯಗಳನ್ನ ಬೆಳೆದೀವಿ. ಮುಂದೆ ಇದು ನಮ್ಮ ಸದಕ ಸದಕನ ಹೊಂದ್ಕೊಂಡ್ ಬಂದಿದ್ದೀವಿ ನೋಡಿ. ಇದು ಈ ಸದಕದ ಬ್ಯಾಳೆ ಇ- ಇನ್ನು ಇದನ್ನ ಹಸನ್ ಮಾಡ್ಬೇಕು. ತೂರಿ ಈ ತೂರಿದ ನಂತರ ಇದು ಸದಕ್ಕೊಂದು ಒತ್ತಟ ಆಕತಿ, ತೌಡು ಒತ್ತಟ ಆಕತಿ. ಆ ನಂತರ ಇದನ್ನ ಸದಕದ ಉಪ್ಪಿಟ್ಟಕ್ಕೆ ಹೋಗ್ತದೆ.
ಇಷ್ಟೊತ್ತೊಂದು ಸಮಗ್ರ ಕೃಷಿ ಬಗ್ಗೆ ಒಂದು ಮಾಹಿತಿ ಕೊಟ್ಟರು ಮತ್ತು ಅರಣ್ಯ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟರು. ಸೊ ಹೆಚ್ಚು ಕಮ್ಮಿ ಇವ್ರು ಸೊ ಇವ್ರ ಜಮೀನು ಸುತ್ತ ಹಾಯ್ಬೇಕಂದ್ರೆ ಹೆಚ್ಚು ಕಮ್ಮಿ ಒಂದು ಮೂರು ಕಿಲೋಮೀಟರ್ ಆಕತಿ. ಸುಮ್ಮನೆ ಬಿಸಿಲಲ್ಲಿ ಭಾಳ ತಿರ್ಗಾಡ್ ಬಂದು ಹೆಚ್ಚು ನಾನು ಜಾಸ್ತಿ ಹಿಡಿದ್ರೆ ಕಾಣಲ್ಲ, ಯಾಕಂದ್ರೆ ಬಿಸಿಲಾಗಿತ್ತು. ಸರ್ ಅಷ್ಟ ಒಂದು ಮಾಹಿತಿ ಕೊಟ್ಕೊಂಡು ಹೋಗ್ತಾ ಇದ್ರು. ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಸರ್. ಈ ಕೃಷಿ ಸಮ ಅರಣ್ಯ ಕೃಷಿ ಮಾಡೋರಿಗೆ ಲಾಸ್ಟ್ ನಾವು ಒಂದು ಏನೋ ಹೇಳ್ಬೋದು ಅರಣ್ಯ ಕೃಷಿ ಮಾಡೋಂಥ?
ಹ್ಮ್ ಏನ್ ಅರಣ್ಯ ಕೃಷಿ ಅಂತಂದ್ರೆ ಹೆಂಗೈತ್ರಿ, ಸಾವಯವ ಕೃಷಿನ ಮೊದಲು ಅಳವಡಿಸ್ಕೋಬೇಕು.
ಹ್ಮ್
ಅದ್ರ ಜೊತೆಗೆ ಎಲ್ಲ ರೈತರು ಅರಣ್ಯ ಕೃಷಿ ಒಂದೊಂದು ಎಕರೆಕ ಒಂದ್ ಹತ್ತು ಇಪ್ಪತ್ತು ತಮ್ಮ ಜಮೀನಿಗೆ ಸೂಟ್ ಆಗುವಂತಾವು ಗಿಡಗಳನ್ನ ಅರಣ್ಯ ಇಲಾಖೆಯಿಂದ ಉಚಿತವಾಗಿ ಸಿಗ್ತಾವ.
ಹ್ಮ್
ಅವನ್ನೆಲ್ಲಾನು ಅಳವಡಿಸ್ಕೊಂಡ ಗಿಡಗಳು ಹಚ್ಚಿದ್ರ ಆ ಇವತ್ತಿನ ದಿವಸ ಒಳಗ ಅದು ದೊಡ್ಡ ಪ್ರಮಾಣದೊಳಗ ಅವ್ರಿಗೆ ಆದಾಯನೂ ಬರ್ತದ.
ಹ್ಮ್
ಅದ್ರ ಜೊತೆಗೆ ಅದ ಅವ್ರಿಗೆ ಗೊಬ್ಬರದನು ಪ್ರಮಾಣ ಕಡಿಮೆ ಯೂಸ್ ಮಾಡುವಂತ ಕೆಲಸ ಆ ಗಿಡಮರಗಳು ಮಾಡ್ತಾವ. ಅರಣ್ಯ ಕೃಷಿನ ಯಾಕೆ ಅಳವಡಿಸ್ಕೋಬೇಕು ಅನ್ನೋದು ಒಂದು ವಿಚಾರ ಹೇಳ್ಬಿಡ್ತೀನಿ ನಿಮ್ಗೆ. ಈ ಒಂದು ಯಾವುದೇ ವೆರೈಟಿ ಗಿಡಗಳು, ಹೆಬ್ಬೆ ಆಗಿರ್ಬೋದು, ಶಿವನಿ ಆಗಿರ್ಬೋದು, ಶ್ರೀಗಂಧ ಆಗಿರ್ಬೋದು, ಇವನ್ನೆಲ್ಲಾನು ನಮ್ಮ ನಮ್ಮ ಹೊಲದೊಳಗ ಒಂದು ನೂರು ಐವತ್ತು ಐದ್ನೂರು ಹಚ್ಕೊಂಡಿವಿ ಅಂತಂದ್ರೆ ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷಕ್ಕ ಅದು ಒಂಥರ ರೈತಗ ಎಫ್ ಡಿ ರೊಕ್ಕ ಇದ್ದಂಗ.
ಹ್ಮ್
ಇವತ್ತಿನ ಕಾಲಮಾನದೊಳಗೆ ಎಂತ ಪರಿಸ್ಥಿತಿ ಆಗ್ಬಿಟ್ಟೈತೆ ಅಂದ್ರೆ, ರೈತ ಇದ್ದವ ಹೊಲದೊಳಗ ಸಾಕಷ್ಟು ಶ್ರಮ ಪಡ್ತಾನ. ಶ್ರಮ ಪಟ್ಟ ಮೇಲೆ ಅದ್ರ ಆದಾಯ ಏನ್ ಬರ್ತೈತ್ಲ, ಬಂದ ಆದಾಯ ಒಂದು ಸಾಲಕ್ಕೆ ಹೋಕೈತಿ, ಒಂದು ಮನ್ಯಾನ ಖರ್ಚಿಗೆ ಹೋಕೈತಿ, ದವಾಖಾನಿಗೆ ಹೋಕೈತಿ. ಅವ್ರ ನಂಬರ್ಗಳನ್ನ ನಿಮ್ಗ ಕೊಡ್ತೀನಿ.
ಇನ್ನೊಂದು
ಕೊಟ್ಟು ನೀವೇನ್ ಮಾಡ್ರಿ, ಆ ನಿಮಗೆ ಯಾವ್ದಾರ ಗಿಡಗಳು ಕಡ್ಕೊಂಡು ಹೋಗ್ಯಾರು, ತುಡುಗರು ಬಂದಾರು ಮಾಡ್ಯಾರ ಅಂದ್ರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರ ಅವರು ಅಲ್ಲೇ ಕುಂತ್ಕೊಂಡು ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಮಾಡಿ ಆ ಕಡ್ಕೊಂಡು ಹೋದಂತ ತುಡುಗನ್ನ ಹಿಡಿದು ಕೊಡುವಂತ ವ್ಯವಸ್ಥೆ ಮಾಡ್ಯಾರ.
ನೆನಪಮ್ಮ. ಹ್ಮ್
ಆ ಉದಾಹರಣೆಗಳು ನೂರಾರು ಈ ಸದ್ಯ ನಮ್ ಕಣ್ಮುಂದು ಅದಾವ.
ಹ್ಮ್
ಈ ದಾವಣಗೆರೆ ಭಾಗ ಆಗ್ಬೋದು, ಕೊಪ್ಪಳ ಭಾಗ ಆಗ್ಬೋದು, ಗದಗ ಭಾಗದೊಳಗ ಆಗ್ಬೋದು, ಬಳ್ಳಾರಿ ಭಾಗದೊಳಗೆ ಶ್ರೀಗಂಧ ಬೆಳೆಗಾರ ಜಾಸ್ತಿ ಅದಾರ.
ಹ್ಮ್
ಅವ್ರೆಲ್ಲ ರೈತರು ಅವ್ರನ್ನ ಉಪಯೋಗ ತಗೊಂಡ ಒಂದ್ ಗಿಡನೂ ಕಡ್ಕೊಂಡು ಹೋಗ್ಲಾರ್ದಂಗ ಅವ್ರು ತಮ್ಮ ಸೆಕ್ಯೂರಿಟಿ ಜೀವನನು ತೆಗಿತದ.
ಮತ್ತೆ
ಸೊ ಅದಕ್ಕೆ ನಮ್ಮ ಭಾಗದ ರೈತರು, ಉತ್ತರ ಕರ್ನಾಟಕ ಭಾಗ, ನಮ್ಮ ಬೆಳಗಾವಿ ಜಿಲ್ಲಾ ರೈತರು, ನಾವು ಇದು ಬೆಳಿಬೋದಲ್ಲ, ನಮಗೂ ಅವಕಾಶ ಇದೆ.
ಬೇಗ ಅವಕಾಶ ಐತಿ.
ಆ ನಮಗಲ್ಲೇನು ಶ್ರೀಗಂಧ ಚೆನ್ನಾಗಿ ಬರುವಂತ ಸಂದರ್ಭದೊಳಗೆ ನಾವ್ಯಾಕೆ ಬಿಡಬಾರ್ದು, ನಾವು ಬೆಳೆಯೋಣ ಅನ್ನೋದು ನನ್ನ ಇವತ್ತ ಈ ವಿಷಯ ನಿಮ್ಗೆ ಹೇಳುದು.
ಇಷ್ಟೋ ತನಕ ಒಂದು ಒಳ್ಳೆಯ ಮಾಹಿತಿ ಕೊಟ್ಟರು. ಅರಣ್ಯ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟರು, ಅವರು ಸಮಗ್ರ ಕೃಷಿ ಬಗ್ಗೆ ಒಂದು ಮಾಹಿತಿ ಕೊಟ್ಟರು, ಅವರು ಮಾವು ಬೆಳೆದಾರ ಅದೊಂದು ಒಂದು ಮಾಹಿತಿ ಕೊಟ್ಟರು. ಇಷ್ಟೋ ತನಕ ಒಂದು ಒಳ್ಳೆಯ ಮಾಹಿತಿ ಕೊಟ್ರಿ, ನಮ್ಗೆ ಒಂದು ಅವಕಾಶ ಮಾಡಿಕೊಟ್ಟಕ್ಕೆ ತಮ್ಮ ಧನ್ಯವಾದ ಸರ್.
ತಮಗೂ ಧನ್ಯವಾದಗಳು. ನಿಮ್ಮ ಯಶ ನಮ್ಮ ಆಶೀರ್ವಾದ ಯೂಟ್ಯೂಬ್ ಚಾನಲ್ ಇನ್ನೂ ಉತ್ತುಂಗಕ್ಕೆ ಹೋಗ್ಲಿ, ಇನ್ನೂ ನಿಮ್ಮ ರೈತರ ಯಶೋಗಾಥೆಗಳು ಇನ್ನೂ ಹೆಚ್ಚಿನ ಯೂಟ್ಯೂಬ್ ಒಳಗೆ ಬರ್ಲಿ, ಇನ್ನೂ ನೀವು ಹೆಚ್ಚಿನ ಕಾರ್ಯಗಳನ್ನು ಮಾಡಿ ರೈತರಿಗೆ ಹುರಿದುಂಬಿಸುವಂತ ಕೆಲಸ ನೀವು ಮಾಡ್ರಿ ಅಂತೇಳಿ ತಮಗೂ ಧನ್ಯವಾದಗಳು.
ಹ್ಮ್ ನಮಸ್ಕಾರ.
ನಮಸ್ಕಾರ.